ಏನ್ ಸಮಾಚಾರ ರೀ, ಎಲ್ರೂ ಹೇಗಿದ್ದೀರಿ? ನಮ್ದೇನು ಇಲ್ಲ ರೀ, ಎಲ್ಲ ನಿಮ್ದೇ ರೀ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ Matten Suddi ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈಗ ನೀವು ನೋಡ್ತಿರುವ ಈ ದೇವಸ್ಥಾನ ಇದೆಯಲ್ಲ, ಅತ್ಯಂತ ಚಿಕ್ಕದಾದ ದೇವಸ್ಥಾನ ಅನಿಸಿದ್ರು ಕೂಡ ಇಲ್ಲಿ ನಡೆಯಬಹುದಾದಂಥ ಪವಾಡಗಳಿಗೇನು ಕಮ್ಮಿ ಇಲ್ಲ. ಹಾಗಂತ ಉತ್ತರ ಕರ್ನಾಟಕದ ಭಾಗದ ಅನೇಕ ಪ್ರದೇಶಗಳಲ್ಲಿ ಮೂಢನಂಬಿಕೆ ತಾಂಡವಾಡುತ್ತಿದೆ. ಇಲ್ಲಿನ ಅನೇಕ ಡೋಂಗೆ ಸ್ವಾಮಿಗಳ ಕುರಿತು ನಾನು ವಿಡಿಯೋ ಮಾಡ್ತೀನಿ ಅಂತ ದಯವಿಟ್ಟು ಅನ್ಕೋಬೇಡಿ. ಇಲ್ಲಿನ ಕೆಲವೊಂದಿಷ್ಟು ವಿಡಿಯೋಗಳು ನನಗೆ ಬಂದಾಗ ಒಂದು ಕ್ಷಣ ನಾನು ದಂಗಾಗಿದ್ದೆ ಮತ್ತು ಇಲ್ಲಿನ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳಲೇಬೇಕೆಂದು ಈ ಕ್ಷೇತ್ರಕ್ಕೆ ಇವತ್ತು ನಾನು ಬಂದಿದ್ದೀನಿ. ಈ ಕ್ಷೇತ್ರದಲ್ಲಿ ಏನೇನಾಗುತ್ತೆ ಅನ್ನೋದು ಪೂರ್ತಿ ವಿಡಿಯೋ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಈಗ ಬರುವ ವಿಡಿಯೋವನ್ನೊಮ್ಮೆ ನೋಡ್ಕೊಂಡು ಬನ್ನಿ.
ಲೇ ಶಿವಪ್ಪ, ಸರಿಲೇ ಲೋನ.
ಪಡಕಿನ ಹೋಗಿತ್ತಂದ್ರ ಹೋರ್ರಿ, ಇಲ್ಲ ಇಲ್ಲ ನಿಂತು ಗಪ್ಪ ನಿಂತು ಬಿಡ್ರಿ, ಆ ಕಡೆ ಈ ಕಡೆ ಸರ್ದಾಡ್ಬೇಡ್ರಿ. ಸರಪಳಿ ಹರಿದ ಮ್ಯಾಗ ಪಾಲ್ಕಿಯಿಂದ ಹೋಗಿತ್ತಂದ್ರ ಬಡ ಬಡ ಪಾಲ್ಕಿಯಿಂದ ಹೋಗ್ಬಿಡ್ರಿ. ಸರಿ.
ಶಿವಪ್ಪ, ಕೈ ತೆಗಿಲೇ ನೀನು.
ಸ್ನೇಹಿತರೆ, ನಿಮಗೀಗ ಈ ವಿಡಿಯೋ ಯಾವುದರ ಕುರಿತಾಗಿ ಇರ್ಬೋದು ಅನ್ನೋ ಸಣ್ಣ ಹಿಂಟ್ ಸಿಕ್ಕಿರಲಿಕ್ಕೆ ಸಾಕು. ದೇವಸ್ಥಾನದ ಪಕ್ಕದಲ್ಲಿರುವಂಥ ಈ ಗದ್ದುಗೆಗೆ ಉದ್ದದಾದ ಮತ್ತು ಅಷ್ಟೇ ದಪ್ಪವಾದ ಸರಪಳಿಯನ್ನು ಕಟ್ಟಲಾಗುತ್ತೆ ಮತ್ತು ಅದನ್ನು ದೈವ ಆಹ್ವಾನಿತನಾದಂಥ ವ್ಯಕ್ತಿ, ಕಾರ್ಣಿಕ ನುಡಿಯುವಂಥ ವ್ಯಕ್ತಿ ತುಂಡರಿಸುವಂಥ ಸಹಜವಾದ ವಿಡಿಯೋ ನೀವು ಸದ್ಯ ನೋಡ್ತಿದ್ದೀರಿ. ಹಾಗಾದರೆ ಈಗಿನ ಕಾಲದಲ್ಲೂ ಇಂತಹ ಘಟನೆಗಳು ನಡೆಯೋದು ಸಾಧ್ಯನಾ? ಇಂಥ ದಪ್ಪದಾದ ಚೈನನ್ನು ಒಬ್ಬ ವ್ಯಕ್ತಿ ತುಂಡರಿಸಬಹುದಾದಂಥ ಪವಾಡಗಳು ನಡೆಯೋದು ಸಹ ಸಾಧ್ಯನಾ? ಈ ಎಲ್ಲ ಪ್ರಶ್ನೆಗಳು ನನಗೂ ಕಾಡಿದ್ವು. ಆದರೆ ನಿಜಕ್ಕೂ ಅದನ್ನು ಬೆಂಬಲ ಬೆಂಬ ಬೆನ್ನತ್ತಿ ಹೋದಾಗೆ ನನಗೆ ನನಗೂ ಕೂಡ ಗಾಬರಿ ಆಗುವಂಥ ರಿಸಲ್ಟ್ ಬಂದಿತ್ತು. ನಾನು ಇವತ್ತು ಪೂರ್ತಿ ಅದ್ರ ಬಗ್ಗೆನೇ ಮಾತಾಡ್ತಿದ್ದೀನಿ. ನಾನು ಈಗ ಮುಂದಿನ ವಿಡಿಯೋದಲ್ಲಿ ಇಲ್ಲಿನ ದೈವಕ್ಕೆ ಕಾರ್ಣಿಕ ನುಡಿದಿದ್ದಂಥ, ಕಳೆದ ಮೂವತ್ತು ವರ್ಷದಿಂದ ಸೇವೆ ಮಾಡಿದಂಥ, ಆ ದೇವಸ್ಥಾನದ ಸೇವೆ ಮಾಡಿದಂಥ ಪೂಜಾರಿಯೊಂದಿಗೆ ಮಾತನಾಡುತ್ತಾ ಮತ್ತು ನಡೆದು ಬಂದ ಸಂಪ್ರದಾಯದ ಕುರಿತು ತಿಳುವಳಿಕೆ ಪಡೆದುಕೊಳ್ಳುತ್ತಾ ಈ ಸರಪಳಿಯನ್ನು ಕೂಡ ಪರೀಕ್ಷಿಸಿ ಮಾಡುವಂಥ ಭಾಗ್ಯ ನನ್ನದಾಗಿತ್ತು. ಅದನ್ನು ಹೇಗೆ ತಯಾರಿಸಲಾಗುತ್ತೆ ಮತ್ತು ಅದರ ಸೈಜ್ ಎಷ್ಟು ಎಲ್ಲ ಕೂಡ ಈ ವಿಡಿಯೋದಲ್ಲಿ ನಾನು ಚರ್ಚೆ ಮಾಡಿದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡೋವರೆಗೂ ಯಾವುದೇ ನಿರ್ಧಾರಕ್ಕೆ ಬರಬೇಡಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನಾನು ಆ ಸರಪಳಿ ನೋಡಿ ನಾನೇ ಗಾಬರಿ ಆಗಿದ್ದೆ. ನಾಳೆ ಮತ್ತೊಂದು ಸಲ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ಅದನ್ನು ನೋಡೋಕೆ ಪ್ರಯತ್ನ ಮಾಡಿ.
ಇಲ್ಲಿ ಸಣ್ಣ ಗುಡಿ ಐತಿ ಇಲ್ಲಿ ಒಳಗ, ಇದ್ರ ಒಳಗ ಫೋಟೋದಾಗ ಅದ ಮೊದಲಿನ ಇತಿಹಾಸದ ಗುಡಿ.
ಎಲ್ಲಿ ಈ ಗುಡಿ ಇದು ಹೊಸದಲ್ರಿ ಇದು?
ಇದು ಹೊಸದಿದು, ಮೂವತ್ತೈದು ವರ್ಷ ಹಿಂದ್ಗಡೆ ಆದ ಗುಡಿ ಇದು.
ಹಾ ಹಾ ಹ್ಮ್ ಹ್ಮ್
ಮೂಲತಃ ಮೊದಲು ಇದ್ದದ್ದು ಒಳಗದ.
ಓಹೋ ರೈಟ್.
ಅದು ಇಲ್ಲಿಗೆ ಸರಪಳಿ ಮಾಡ್ರಿ, ಇಲ್ಲಿ ಕೆಂಬಾವಿಗೆ ಸ್ಥಾಪನೆ ಆಗ್ತದ, ದೊಡ್ಡ ದೇ ಜಾತ್ರೆ ಆಗ್ತದಂತ ನಮ್ಮ ದೇವ್ರು ಹೇಳ್ಕೆತ ಬಂದಿತ್ತು. ಆಗೆಲ್ಲ ಮಾಡೋದು. ಈಗ ಅಲ್ಲಿ ಪೂಜಾರಿ ಗುಡಿ ಐತಲ್ಲ, ಆ ಪೂಜಾರಿ ನಾ ಮಾಡೇ ಮಾಡ್ತೇನೆ ಅಂತ ಹೇಳಿ ಬಂಡಾರ ತಗೊಂಡು ಆಗಿನ ಕಾಲದಾಗ, ಈಗ ಒಂದ್ ನಲವತ್ತು ವರ್ಷ ಹಿಂದ್ಗಡೆನೆ ತಗೊಂಡಿದ್ದ.
ಹ್ಮ್ ಹ್ಮ್ ಆ ಪೂಜಾರಿ ಗುಡಿ. ಹ್ಮ್ ಹ್ಮ್ ಹ್ಮ್.
ತಗೊಂಡಗಳೇ ನಾವು ಮುತ್ಯಾರ ಅವ್ರು ಕಲ್ತು ಒಂದು ಇದು ಮಾಡಿ ಕಟ್ಟಿ ಕಟ್ಟು ಸರಪಳಿ ಆಲಿ ಅಂತಂದ್ರೆ ಎಲ್ಲ ಗುಡಿನ ಬಿಚ್ಚಿ ಕಡಿಸೇ ಎಲ್ಲೋಟು ಮಾಡಮ್ ಅಂತ ಹೇಳಿ ಈ ರೀತಿ ಗುಡಿ ಈ ರೀತಿ ಮಾಡಿದ್ಮೇಲೆ ಇದಾಯ್ತು. ಅಲ್ಲಿಂದ ನಿರಂತರವಾಗಿ ನಡ್ಕಂತ ಹೊಂಟು.
ಈಗ ಸರಪಳಿ ಮಾಡೋ ದೇವ್ರು ಹೇಳಿದ ದೇವಪುರ ಮಲ್ಲಯ್ಯ, ಅವ್ರು ಅಲ್ಲಿ ನಿರಂತರವಾಗಿ ಹರಿತಾರ ಅದನ್ನ.
ಹ್ಮ್, ಆ ದೇವಪುರ ಮಲ್ಲಯ್ಯ. ಹ್ಮ್, ಅದು ನಿರಂತರವಾಗಿ ಸಂಕ್ರಮಕ್ಕೆ ನಾವೇ ಹೋಗ್ತೀವಿ ಅಲ್ಲಿ, ನಮ್ಮ ಅಣ್ಣ ತಮ್ಮರಿ ಎಲ್ಲ.
ನಿಮ್ಮ ಮಡ್ಡಿನ
ಹ್ಮ್, ಇಲ್ಲಿ ಅಲ್ಲಿ ಇಪ್ಪತ್ತೈದು ವರ್ಷ ನಮ್ಮ ನಮ್ಮೂರೇ ಅಂದ್ರ ಕೆಂಬಾಯರೇ.
ಅಂದ್ರ ನಿಮ್ಮ ಮೂಲ ಅವ್ರ ಮೂಲ ಒಂದೇ.
ಒಂದೇ ಒಂದೇ ಒಂದೇ.
Right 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 right.
ಹಾ, ಎಫ್ ಎಂ ಸಿ ಮೆಂಬರ್ ಅನ್ನೋಡು ಮಾರ್ತಂಡಪ್ಪ ಪೂಜಾರಿ ಯಾಳಿಗೆ ಅಂತೇಳಿ ಅವ್ರ ನಮ್ಮ ಅಣ್ಣ ತಮ್ಮರೇ.
ಹಾ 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 ಹಾ. ಓ ಹೋ ಹೋ
ಅಲ್ಲಿ ಒಂದ್ ಬಡ್ಡಿ, ಇಲ್ಲಿ ಒಂದ್ ಬಡ್ಡಿ ಹೋದ್ ನಮ್ಮದು.
Right right right.
ಇಲ್ಲಿ ನಾವು ಎಲ್ಲ ನೆರವೇರ್ಸ್ಕೊಂಡು ಹೋಗ್ತೀವಿ, ಅಲ್ಲಿ ಅವರೆಲ್ಲ ನೆರವೇರ್ಸ್ಕೊಂಡು ಹೋಗ್ತಾರೆ.
ಓ ಅಂದ್ರೆ ಇದು ಮೂವತ್ತು ವರ್ಷ ಅಂದ್ರೆ ಒಂದ್ ಒಂದ್ ಇಪ್ಪತ್ ಮೂವತ್ತು ವರ್ಷದಿಂದ ಅವ್ರಿಗೆ ಒಂದು ಸೂಚನೆ ಸಿಗುತ್ತ, ಅದೇ ತರ ಇಲ್ಲಿನೂ ಕಂಟಿನ್ಯೂ ಮಾಡ್ಬೇಕಂತ ಅವಾಗ್ಲಂತ ಇಲ್ಲಿ ಶುರು ಆಗ್ತದೆ.
ಹಾ ಹಾ ಹ್ಮ್, ಅಲ್ಲಿ ಆವಾಗ್ಲಿಂದ ಇಲ್ಲಿ ಶುರುವಾಗ್ಯದ. ಮೊದಲಿ ಮೂಲತಃ ಮೊದಲು ಪೂಜೆ ಮಾಡ್ಕೊಂತ ಹೋಗೋದು ಅಷ್ಟೇ.
ಓಹೋ, ಬರೀ ಸುಮ್ ಪೂಜೆ ಮಾಡ್ಕೊಂತ ಹೋಗೋದ್ರಿ.
ಹಾ, ಗುಡಿ ಐತೆ ಒಳಗೆ, ತೋರಿಸ್ತೀನಿ ಬರ್ರಿ, ನಿಮ್ಗೆ ಫೋಟೋ ಐತಿ ಅದು.
ಬಾ ಬಾ ಇದೇ ನೀವು ಹಾಕೊಂಡ್ಬಿಡ್ತೀವಿ ಬರ್ರಿ ಬರ್ರಿ ಕೊಡ್ರಿ ಕೊಡ್ರಿ.
ಕುಂದ್ರು ಬಂದು
ನೀವು ಆರಾಮ್ ನ್ಯಾಚುರಲ್ ಆಗಿರ್ರಿ. ನಾವು ವಿಡಿಯೋ ಮಾಡಿದ್ರೆ ಅಂತ ಹೆಚ್ಚಿಗೆ ಹೇಳಕ್ ಹೋಗ್ಬೇಡ್ರಿ. ನೀವು ಹೆಂಗ್ ನಾವು ಭಕ್ತರು ಕೂಡ ಮಾತಾಡ್ತಾರೆ ಸುಮ್ಮನೆ ಕಾಮನ್ ಆಗಿ ಬಿಡ್ರಿ. ಈಗ ನನಗ ಅದು ಸರಪಳಿ ತೋರ್ಸ್ಲಿಕ್ಕೆ ಆಗತ್ತರಿ.
ಹಾ, ಇಲ್ಲಿ ಐತಲ್ಲ, ನೀವು ಉಂಟ್ಲಕ್ ಬರಲ್ಲ.
ನಾವು ಮುಟ್ಟಕ್ ಬರಲ್ರಿ, ನಾನು ಮುಟ್ಟಲ್ಲ. ನೀವೇ ಮುಟ್ಟಿಗೇಸಿ ಸ್ವಲ್ಪ ತೋರಿಸಿದ್ರೆ ಸಾಕು ನನಗೆ. ನಾವು ಒಳಗ್ ಬಂದ್ರೆ ನಡೀತೇನ್ರಿ?
ಹ್ಮ್ ಹ್ಮ್ ಏನು ತಿಂದಿಲ್ಲ, ಏನು ಮೋಸ ಗೀಸ ಅಂತದೆ.
ಇಲ್ಲ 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 ಹಬ್ಬ ಅದ್ರಿ ಇವತ್ತು. ನಾ ಹೆಂಗ್ ಬರ್ರಿ ಒಂಬತ್ತು ರವಿ ಹಂಗೆ ಮಾಡು ವಿಡಿಯೋನ ನಾವು ಸ್ವಲ್ಪ
ಶಿವ.
ಈ ಸದ್ದ ಇದೆಲ್ರಿ ಸರ್ ನಮ್ಮ ಸದ್ದ ದೇವ್ರ ಮನೆ.
ಹ್ಮ್, ಮಲ್ಲ ಇವರಿ
ಹಾ ಹಾ
ನಮ್ಮ ಮುತ್ತೆ ಇವರಿ.
ಓ ಹೋ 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 ಹೋ.
ನಮ್ಮ ಮುತ್ತೆ ಇವ ಮೂಲತಃ ಇಲ್ಲಿಗೆ ಸ್ಥಾಪನೆ ಮಾಡ್ರಿ ಆಗ್ತಂದದ್ದು ಇವ ಮೊದಲಿನ ಗುಡಿ ಇದು ಇತಿಹಾಸ.
ಇದು ಇದು ಮುತ್ಯ. ಓ, ಈಗ ಸದ್ಯ ಇಲ್ಲಿದ್ದು ಗುಡಿ ಇದು.
ಹ್ಮ್ ಮೊದಲು ಮೊದಲು ಮೂಲತಃ ಇದ್ದದ್ದು ಹಿಂದಗಡೆ ಕಟ್ಟಿ ನಮ್ ಕ- ಅಲ್ಲಿ ಅಲ್ಲಿ ಗುಡಿ ಕಟ್ಕೊಂಡಲ್ಲ ಅವ್ರು ಕಟ್ಟಿದ್ದು ಈ ರೀತಿ ಗುಡಿ.
ಹ್ಮ್ ಹ್ಮ್. ಓಹೋ ಹೋ ಓ ಹೋ.
ಹಾ
ರೈಟ್ ರೈಟ್ ರೈಟ್. ಅಂದ್ರ ಇದು ಈ ಈ ರೀಸೆಂಟ್ ಆಗಿ ಕಟ್ಟಿದ್ದು ಮೊದ್ಲಿನ ಗುಡಿ.
ಹ್ಮ್ ಮೊದಲು ಮೂಲತಃ ಮೂಲತಃ ಗುಡಿ ಇದು.
ಮೊದ್ಲಿನ ಇದು ಇದು ಮೊದ್ಲಿನ ಗುಡಿ.
ಇಲ್ಲಿ ಬೆ- ಬೇನಿಗಿಡ ಐತಲ್ಲ ಹಿಂದೆ ಬೇನಿಗಿಡ ಐತೆ.
ಹಾ
ಈಗ ಬಿಚ್ಚ ಹೊತ್ನ್ಯಾಗ ಅದು ಒಂದು ಫೋಟೋ ತೆಗೆದ್ರ ಆಗಿನ ಕಾಲದಾಗ ವೈಟ್ ಇತ್ತದ, ಸಣ್ಣ ಮಾಡಿಸಿ ಹಾಕಿ ಇರ್ಲಿ ಅಂತೇಳಿ.
ಹಾ. ಈಗ ರೀಸೆಂಟ್ ಆಗಿ ಗುಡಿ ಹಿಂಗೆ ಆಗಿದೆ.
ಹ್ಮ್ ಹಿಂಗಿದ್ದದ್ದು ಬಿಚ್ಚಿ ಕಡಿಸಿದ್ದು ಮೂವತ್ತೈದು ವರ್ಷದಿಂದ ಹಿಂಗ ಆದ್ಮೇಲೆ ಇಲ್ಲಿ ಚಾಲೂ ಆಯ್ತು ನೋಡ್ರಿ ಜಾತ್ರೆ.
ಓ ಹೋ, ರೈಟ್ ರೈಟ್ ರೈಟ್. ಆಮೇಲೆ ಹಿಂಗೆ ಈ ಇವ್ರು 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 ತೋರಿಸಿ ಸ್ಟಾರ್ಟಿಂಗ್ ಮಾಡಿದಾರೆ ಇವ್ರು.
ಇದು ಹಿಂದಗಡೆ ಇದು ಪಡಸಲಿ ಗಿಡ. ಇವ್ರು ಮುತ್ಯಾರ ನಮ್ಮ ಹ್ಮ್ ಸ್ಟಾರ್ಟಿಂಗ್ ಮಾಡಿದಾರ. ಹ್ಮ್ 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 ಇವ್ರು ಇಲ್ಲ, ನಾ ನಾವು ಫಸ್ಟ್
ಸ್ಟಾರ್ಟ್ ಮಾಡಿದಾರೆ ಇವ್ರು. ಅಂದ್ರೆ ಸರ್ಪಳಿ ಅವ್ರದ್ರ ಫಸ್ಟ್ ಇವ್ರೇ, ನೀವು ಫಸ್ಟ್.
ಇವ್ರ ಇವ್ರೆ ಸರ್ಪಳ ಇಲ್ಲಿ ಅಲ್ಲಿ
ಇಲ್ಲಿ ಇಲ್ಲಿ ಮೂಲತಃ
ಅಂದ್ರೆ ಇವರು ಈ
ಅಲ್ಲಿ
ಅವ್ರು ಹೇಳಿದ್ದು ಇವ ಆಗ್ತಾನಂತ ನನಗೆಲ್ಲಾ ಪಟ್ಟಕ್ಕೆ ಹಾಕಿದವ್ರು ಇವನೇ.
ಅಂದ್ರೆ ನೀವೇ ಇರ್ತೀರ ಅನ್ನೋದು ಗ್ಯಾರಂಟಿ ಮೇಲೆ ಇವರು ಸೂಚನೆ ಸಿಕ್ಕಿರ್ತವ್ರಿ.
ಹ್ಮ್ ಅವರು ಹೊರವಿಲಿಂದ ಹುಟ್ಟಿದ್ದು ನಾ.
ಹ್ಮ್ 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 ರೈಟ್. ಅಂತ ಏನಂದ್ರಿ ನೀವು?
ಅವ್ರು ಹೊರವಿಲಿಂದ ಹುಟ್ಟಿದವನ.
ಓಹೋ.
ಇಲ್ಲಿ ಕೆಂಬಾವಿಯಾಗ ನಮ್ಮ ತಾಯಿ ತಂದಿ ಮನಿ ಕಟ್ಟಿದ್ರು ಅವ್ರು.
ಹ್ಮ್ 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 ಹ್ಮ್
ಇಲ್ಲಿ ಪೂಜಾರಿಗಳು ಯಾರು ಕರೆದ್ರ ನಮ್ಮವರೇ ಪೂಜಾರಿಗಳು ನಮ್ಮ ಮನೆ ಶಾಂತಿ ಊಟಕ್ಕೆ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಇವ್ರಿಗೆ ಕೇಳಾರ್ದ ನಮ್ಮ ತಾಯಿ ತಂದೆ ಏನು ಮಾಡಿಲ್ಲ.
ಹ್ಮ್ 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 ಹ್ಮ್
ಅವ್ರು ಹೋಗಿ ಕೇಳಿದ್ರ ಮತ್ತೆ ನಮ್ಮ ನಿಮ್ಮ ಮನೆ ಶಾಂತಿ ಮಾಡ ಪೂಜಾರಿಗಳು ಸರು ಯಾರು ಪೂಜಾರಿಗಳು ಬಂದಿಲ್ಲ ಅಂತ ನಮ್ಮ ತಂದೆ ತಾಯಿ ಹೋಗಿ ಅವ್ನ ಪಾದ ಹಿಡ್ದು ಅಳ್ಳಕತ್ತಿರಂತ ಇವ್ರಿಗೆ.
ಇವ್ರಿಗೆ. ಹ್ಮ್ ಹ್ಮ್
ನಿಮ್ಮ ನಿಮ್ಮ ಮನ್ಯಾಗ ಮಲಾಯ ಕುದುರೆನೇ ಉಡ್ತದ ಹೋಗ ಮುಂದ್ ಮಲಾಯ ಬೆಳಿತೇನಂತ ಕೇಸಿ ಭಂಡಾರ ಕೊಟ್ಟರ ಆಗಿನ ಕಾಲದಾಗ ಅದೇ ವರಿವಿಲಿಂದ ಹುಟ್ಟಿದ್ದು ಇದು ಶರೀರ.
ಓಹೋ ಹೋ.
ನನಗ್ ಪಟ್ಟಕ್ಕೆ ಹಾಕಿದ ಇವನೇ ಇದೇ ಮುತ್ಯಾರ.
ಇದೇ ಮುತ್ಯಾರ.
ನನಗ್ ಪಟ್ಟಾಭಿಷೇಕ ಆಗಿ ಎರಡು ವರ್ಷ ತನ ನಾ ಅವ್ನ ಸನೇಕೆ ಉಳ್ಳ.
ಹಾ, ಅದೇ.
ನಾ ನಾ ಶಟ್ಗಂಡ್ ನಾವ್ ಅಲ್ಲೇ ನಾ ದೇವ್ರು ಅಲ್ಲೇ ಅಂತೇಳಿ ಇಲ್ಲಿ ಉಳ್ಕೊಂಡಿದ್ದೆ ನಾ.
ಓ ಹೋ ಹೋ ಹೋ. ಹ್ಮ್ ಹ್ಮ್ ಹ್ಮ್
ಒಲ್ಲೆ ಅಂತ ನಾ ಇಲ್ಲಿ ಉಳ್ಕೊಂಡಾಗ ಪೂರಾ ಮೆತ್ತಗಾದಕ್ಕ ಅವ್ರ ಆರೋಗ್ಯ ಏರುಪೇರಾಯ್ತು. ಅವಾಗ ಹೋದಿವಿ, ಅವಾಗ ಹೋದ ಮ್ಯಾಲ ಏ ನೀ ಹಂಗ ದೇವ್ರ ಬಗ್ಗೆ ಇದು ಮಾಡ್ಬೇಡಪ್ಪ, ಎಲ್ಲಾ ಸರಿ ಸಮಾನವಾಗಿ ನೀ ನಡಕ, ನೀನು ಬೆನ್ನಿಂದಿದ್ದ ಎಲ್ಲಾ ರೀತಿಯಿಂದ ಕಾಪಾಡ್ತಾನಂತ ಇವ್ರು ನನಗೆ ಹೇಳಿದ್ರ ತಲೆ ಮೇಲೆ ಕೈ ಇಟ್ಟ ಆಗಿನ ಕಾಲದಾಗ.
ಹ್ಮ್ ಹ್ಮ್
ಅಲ್ಲಿಂದ ಅದು ಏನು ತಿರುಗ್ತವ ಗೊತ್ತಿಲ್ಲ, ಅಲ್ಲಿಂದ ನಿರಂತರ ಸೇವೆ ಮಾಡ್ಕೊತ ಹೊಂಟ್ಬಿಟ್ಟಿವಿ.
ಒಂದು ಇಪ್ಪತ್ತೈದು ಮೂವತ್ತು ವರ್ಷ.
ಮೂವತ್ತೈದು ವರ್ಷ ದಾಟ್ಯಾವ ಈಗ.
ಹಾ ಹಾ.
ಹ್ಮ್
ರೈಟ್ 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 ರೈಟ್. ಈಗ ಸದ್ಯ ಈಗ ಸದ್ ಇದು ದೇವ್ರ ಫೋಟೋ ಅಲ್ಲೇ ಹಾಕ್ರಿ ನೀವೀಗ. ಈ ಈ ಸದ್ ಸರಪಳಿ ಹರಿಯೋದು ಅದೇ ಅಲ್ರಿ?
ಹ್ಮ್ ಅದೇ ರೀ.
ನೀವು ಅದನ್ನ ಸ್ವಲ್ಪ ತೋರಿಸ್ಬಿಡ್ತೀರಿ ಸ್ವಲ್ಪ ಇಲ್ಲಿ ತುಂಬಲ್ಲಿ. ಇದನ್ನ ಸ್ವಲ್ಪ ಜೂಮ್ ಹಾಕು. ಹಾ, ಅದು ಆರಾಮ್ ಹಾಕ್ರಿ, ನೀಟಾಗಿ ಹಾಕ್ರಿ.
ಭಾಳ ಸ್ವಲ್ಪ
ಸ್ವಲ್ಪ ದೀಪ ಹಿಡ್ಕೊರಿ ಅದನ್ನ. ಆರಾಮ್ ಆರಾಮ್ ಆರಾಮ್. ಹಾ.
ಹಿಡ್ಕೋದ ಇಲ್ಲಿ ಹೊರಗೆ ತೊಗೊಂಬಿಡಮ್ರಿ ಅದನ್ನ.
ಇವತ್ತು ಪೂಜೆ ಆಗ್ಯದ್ರಿ, ಅಭಿಷೇಕ ಆಗ್ಯದ ಇವತ್ತ.
ಇಲ್ಲ ಇಲ್ಲ, ರೈಟ್ ರೈಟ್. ತಡ್ರಿ ಒಂದ್ ನಿಮಿಷ ರೀ, ನೀವು ಸ್ವಲ್ಪ ಒಂದ್ ಸ್ವಲ್ಪ ಹಿಂದಕ್ಕೆ ಸರಿ, ನಮ್ ಅದನ್ನ ಸ್ವಲ್ಪ ಚಂದ ಚೆಕ್ ಮಾಡ್ಬೇಕು, ನಂಗೆ ಎಲ್ಲ ಬರ್ಬಾರ್ದು. ರೆಡಿ? ಸರಿ ಸರ್, ಒಂದ್ ನಿಮಿಷ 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 ರವಿ, ಅದನ್ನ ಜೂಮ್ ಹಾಕಿ ಬಿಡ್ಕೊಂಡ ಒಂದ್ ನಿಮಿಷ ರೀ, ನೀವು ತೆಗಿಬಿಡ್ರಿ, ನಾನು ಹೇಳ್ತೀನಿ. ಅಲ್ಲಿ ಬರ್ತಾ ಆ ವೀಕ್ಷಕರೇ, ಈಗ ಸದ್ದು ನಾಳೆ ಈಗ ಸದ್ದು ನಾಳೆ ಆಗತ್ತಲ್ರಿ ಅದು ಜಾತ್ರೆ
ಹ್ಞೂ, ನಾಳೆ ನಾ ನಾಳೆ ನಾಲ್ಕು ಹದಿನೈದಕ್ಕೆ.
ನಾಲ್ಕು ಹದಿನೈದು ಅದು ಟೈಮಿಂಗ್ ವರ್ಷ ವರ್ಷ ಅದೇ ಟೈಮ್.
ಹ್ಮ್ ಟೈಮಿಂಗ್ ಫಿಕ್ಸ್ ಪೊಲಿಟೇಷನ್ದಾಗ ಆಗ್ಯದ ರೀ.
ಆ ಈಗ ಸದ್ ವೀಕ್ಷಕರೇ, ಈಗ ಸದ್ದು ನಾನು ತೋರಿಸ್ತಿರೋ ಸರಪಳಿ ನಾಳೆ ಜಾತ್ರೆ ಆಗುತ್ತೆ. ನಾಳೆ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಇದೇ ಸರಪಳಿಯನ್ನ ಇದೇ ನೀವೇ ಇರಲ್ರಿ ಈಗ ಸದ್ದು
ಇಲ್ರಿ, ನಮ್ಮ ಮೊದಲು ನನ್ನ ಕೈ ಮೇಲೆ ಆಗ್ಯದ್ರಿ. ಈಗ ಹೇಳಿಕೆ ಸಲುವಾಗಿ ದೇವ್ರ ಹೇಳಿಕೆ ತೊಗೊಂತೀನಿ ಅಂತ ಸಲ ಇನ್ನೊಬ್ಬರು ನಮ್ಮ ಕಾಕರ ಮಗ ಕುದುರೆ ಇನ್ನೂ ಒಂದು ಬಂದದು, ಅವ್ರು ಹರಿತಾರೆ ಈಗ.
ಒಂದ್ ಬಂದು ಹಾ ಅಂದ್ರೆ ಇನ್ನೊಬ್ರು ಕುದುರೆ ಇದಾರೆ.
ಹ್ಮ್ ಹ್ಮ್ ಇದೆ.
ಆ ಒಟ್ಟು ಸರಪಳಿ ಇರೋದು ಇದೆ ವೀಕ್ಷಕರೇ, ಈಗ ಸದ್ದ ಸರಪಳಿ ಇದೆ.
ಹ್ಮ್
ಇದು ಮೊದ್ಲು ಇವರು ಕಂಟಿನ್ಯೂ ಆಗಿ ಸರಪಳಿ ಹರಿದ ಹರಿತ ಬಂದವ್ರು ಇವ್ರು.
ಹ್ಮ್ ಫಸ್ಟ್ ಇಲ್ಲಿ ಸ- ಇದಾದದ್ದೇ ನಮ್ಮ ಕೈ ಮೇಲೆ ಮೊದಲು.
ಹಾ ಸರಪಳಿ ಹರಿದದ್ದೆ ಫಸ್ಟ್ ಇವ್ರ ಕೈ ಮೇಲೆ, ಬಟ್ ಈಗ ಮತ್ತೊಬ್ರು ಬಂದಾರ, ಅವ್ರು ಇಲ್ಲಿ ಸಿಗ್ತಾರೆ ಸರ್?
ಹ್ಮ್ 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 ಊಟಕ್ಕೆ ಹೋಗ್ಯಾರ, ಸಿಗ್ತಾರ.
ಇಲ್ಲಿ ಸ್ವಲ್ಪ ಫೋನ್ ಮಾಡಿರಿ ಅವ್ರಿಗೆ, ಸ್ವಲ್ಪ ಬರ್ಲಿ.
ಹ್ಮ್
ಆ, ಈಗ ಸರಪಳಿ ಇದು ನಾನು ನೋಡತ್ತೀನಿ, ನಾನು ಬಹಳ ಸ್ಪಷ್ಟವಾಗಿ ಹೇಳಕತ್ತೀನಿ, ಮೂಢನಂಬಿಕೆ ಇಲ್ಲ, ಮೂಢನಂಬಿಕೆ ಇಲ್ಲ ಅಲ್ರಿ.
ಹ್ಮ್ ಇಲ್ಲ ಇಲ್ಲ ಇಲ್ಲ.
ಯಾವ್ದೋ ಯಾವ್ದೇ ನಮ್ಮ ಉತ್ತರ ಕರ್ನಾಟಕದಾಗ ಕೆಲವೊಂದಿಷ್ಟು ಮುತ್ತೇದಾರ ಮಾಡ್ದಂಗಲ್ಲ, ಅದಲ್ಲ.
ಹ್ಮ್
ನಾನು ಬಹಳ ಕ್ಲಿಯರ್ ಆಗಿ ತೋರ್ಸಕತ್ತೀನಿ. ಆ ಸರಪಳಿ ಹೆಂಗೈತೆ ಅಂತ ನಿಮ್ಗೆ ತೋರ್ಸ್ಲಿಕ್ತೀನಿ. ಸ್ವಲ್ಪ ಸಕಾಸ ಹತ್ರ ನೀವೇ ಅನ್ಸು ಮಾಡ್ರಿ, ನಾನು ಸ್ವಲ್ಪ ನೋಡ್ತೀನಿ, ನಾನು ಮುಟ್ಟೋದಿಲ್ಲ ಮುಟ್ಟೋದಿಲ್ಲ ಅದನ್ನ. ಆಕ್ಚುಲಿ ಇಲ್ಲಿ ಪದ್ಧತಿಗೆ ನಾನು ಹಾ ಕರೆಕ್ಟ್ ನೋಡುವ, ಒಂದಕ್ಕೊಂದು ಇಂಟರ್ಲಿಂಕ್. ಸ್ವಲ್ಪ ಅಗಲಾಡಿಸಿ ನೋಡ್ರಿ ಹಿಂಗೆ, ಹೆಂಗ ಅಗಲಾಡ್ಸ್ರಿ, ಈ ಎಡಗೈ ಕೊಡ್ರಿ, ಎಡಗೈ ಕೊಡ್ರಿ.
ಇಲ್ಲ.
ಹಾ ಸ್ವಲ್ಪ ಜಗ್ಗಿ ನೋಡ್ರಿ, ಟೈಟ್ ಮಾಡ್ರಿ ಹಂಗೆ,
ಹ್ಮ್
ಎತ್ತರ ಹಂಗೆ ಪೂರ್ತಿ ಬಿಡ್ಸ್ರಿ ಬಿಡ್ಸ್ರಿ,
ಹ್ಮ್
ಪೂರ್ತಿ ಬಿಡ್ಸ್ರಿ ಮೇಡಮ್, ಎದ್ದಿದ್ ಬಿಡ್ರಿ, ಎತ್ತರಿ, ಇನ್ನ ಎತ್ತರ ನೋಡಮ್ ಹೆಂಗ್ ಬರ್ತದೆ, ಎತ್ತರ ನೋಡಮ್, ಎತ್ತರಿ.
ಅದು ಅದು ಕಂಬಕ್ಕೆ ಹಾಕದ್ರಿ, ಅದು ಅದು ಕಂಬಕ್ಕೆ ಹಾಕದ್ ಕೊಂಡಿ.
ಎದ್ರಿ ಇದು ಹಿಂಗ್ ಕಂಬ ಕೊಕ್ಕೆ ಹಾಕ್ತಾರೆ ಹಿಂಗೆ ರೌಂಡ್ ಹಾಕಿ.
ಹ್ಮ್ ಹ್ಮ್ ಹ್ಮ್
ಹಾ ಸ್ನೇಹಿತರೆ, ಇದೇ ಸರಪಳಿ ಈಗ ಸದ್ ನಾಳೆ ಇರೋದು ಇದೆ.
ಇದೆ.
ಆ ಕಟ್ಟಾಗದ ಎಲ್ಲಿ ಕಟ್ಟಾಗುತ್ತೆ ಹೇಳ್ರಿ?
ಅದು ಇಂತಲ್ಲೇ ಕಟ್ಟತ್ತಂತ ಹೇಳಕ್ ಬರಲ್ಲ.
ನಮ್ಗೆ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ,
ಇಲ್ಲ, ಯಾರಿಗೂ ಗೊತ್ತಿಲ್ಲ ಅದು ಇಂತಲ್ಲೇ ಆಗ್ತಂತ ಹೇಳಿ ಕಟ್ಟಾಗುತ್ತದ.
ಒಟ್ಟಿನಲ್ಲಿ ಕಟ್ಟಾಗುತ್ತೆ. ಓಹೋ ಹೋ ಹೋ
ಎಲ್ಲೇನ ಆಗ್ಬೋದು, ಇಲ್ಲೇ ಆಗ್ತಂತಿಲ್ಲ, ಎಲ್ಲೇನ ಆಗ್ಬೋದು.
ಹಾ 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 ಇದು ಕಟ್ಟ ಇದು ನಿರಂತರವಾಗಿ ಮೂವತ್ತು ವರ್ಷ ಇದೇ ಬಳಸ್ಕೊಂಡ್ ಬಂದಿರಿ.
ಹ್ಮ್ ಇದೇ ಬಳಸ್ಕೊಂತ ಬಂದಿ.
ಇನ್ನೊಂದು, ಇದು ಬಿಟ್ಟು ಬೇರೆ ಸರಪಳಿ ಯೂಸ್ ಮಾಡಂಗಿಲ್ಲ.
ಇಲ್ಲ, ಯೂಸ್ ಒಂದು ಯೂಸ್ ಮಾಡಕ್ ಬರಲ್ರಿ ಹಂಗ.
ಹಾ ಅದ್ ಪದ್ಧತಿ ಐತಿ.
ಹ್ಮ್ ಇದೇ ಇದನ್ನೇ ಹರಿತೇವಲ್ಲ ಸರ್, ಕೊಂಡಿ ತೆಗಿತೀವಿ, ಮತ್ತೆ ಹೊಸ ಕೊಂಡಿ ಮಾಡಿಸಿ ಹಾಕ್ತಿವಿ.
ಹಾ ಅದಕ್ಕೆ ವೆಲ್ಡಿಂಗ್ ಮಾಡಿ ಪೂರ್ತಿ ವೆಲ್ಡಿಂಗ್.
ಇಲ್ಲ, ಬಡಿಗೆರಾರ ಇದಕ್ಕೆ ಸೀಮಿತವಾಗಿ ಈ ದೇವಸ್ಥಾನ ಅಂತ ಹೇಳಿ.
ಇದು ಇದಕ್ಕೆ ಇದಕ್ಕಂತಾರೆ ಚಾರ್ಜ್ ಇರ್ತದೆ, ಚಾರ್ಜ್ ಇರ್ತದೆ.
ಹ್ಮ್ ಚಾರ್ಜ್ ಅದು.
ಓಹೋ ಹೋ ಅವ್ರಿಗೆ ಮತ್ತೆ ಅದೇ ಮುಂದಿನ ವರ್ಷ ಅದೇ ಜಾಗ ಇರಲ್ಲ ಅದು.
ಅದು ಅರಿಯಲ್ಲ, ಇಂತಲ್ಲೇ ಐತಂತ ಹೇಳಕ್ ಬರಲ್ಲ. ಒಂದ್ ವರ್ಷ ಇವು ಹೋತು, ಒಂದ್ ವರ್ಷ ಇದೇ ಇತ್ತು, ಒಂದ್ ವರ್ಷ ಇಲ್ಲೇ ಇತ್ತು, ಒಂದ್ ವರ್ಷ ಇಲ್ಲೇ ಇತ್ತು, ಒಂದ್ ವರ್ಷ ಈಚೆ ದಂಡೆ ಹೋತು, ಒಂದ್ ವರ್ಷ ಇಲ್ಲಿ ಹೋತ, ಇಂತಲ್ಲೇ ಹೋತಂತ ಯಾರಿಗೆ ಗೊತ್ತಿಲ್ಲ.
ಹಾ ಹಾ ಹಾ. ನಿಮ್ಗೇನ್ ಅನ್ಸುತ್ರಿ ಅವಾಗ ಅದೇ ಟೈಮ್?
ಏನು ಆ ಹೊತ್ನ್ಯಾಗ ಏನು ಗೊತ್ತಿರಲ್ಲ ಅದು.
ನಿಮ್ಗೇನ ಪ್ರಜ್ಞೆ ಕಾನ್ಸೆನ್ಸ್ ಇರಲ್ಲ.
ಉಗ್ರ ಇದು ಇರ್ತದಲ್ಲ, ಏನು ಗೊತ್ತಾಗಲ್ಲ ಅದು ಅಂತಲ್ಲಿ ಇಂತಲ್ಲಿ.
ಹಾ. ಅಲ್ಲ, ಇದನ್ನ ಅರಿಬೇಕಾದ್ರೆ ನಿಮ್ಗೆ ಪದ್ಧತಿ ಏನನ್ನ ಇರ್ತವ ನೀವು?
ಅದು ನಮ್ಮದು ದೇವ್ರದ್ದು ಒಂದು ಆಡೋದು ಹಿಂಗ ಹಿಂಗೆ ಒಂದು ನಿಯಮ ಅದು ಆಡೋದು.
ಹ್ಮ್ ಹ್ಮ್
ಆ ಆಡಿಗೇಶ್ ಬಂದು ಮುಟ್ಬೇಕನ್ನೋದು ಒಂದು ನಿಯಮ ಅದು.
ಹ್ಮ್.
ಆ ನಿಯಮದ ಪ್ರಕಾರ ಆ ಪೂಜೆ ಪುನಸ್ಕಾರ.
ಈಗ ನಾಳೆ ಜಾತ್ರೆ ಐತೆ ಅಂತ ಇಟ್ಕೊಳ್ರಿ, ನಾಳೆ ಶುರು ಆಗುತ್ತೆ.
ಹ್ಮ್
ಇವತ್ತಿದ್ದು ಏನನ್ನ ವ್ಯವಸ್ಥೆ ಮಾಡ್ಕೊಂತೀರಿ ನೀವು? ಅಂದ್ರೆ ಕೆಲವೊಬ್ರು ಉಪ ಉಪವಾಸ ಇರ್ತಾರ.
ಒಂದತ್ತು ಒಂಬತ್ತು ದಿನ ಇಲ್ಲಿ ನಿರಂತರ ದಾಸೋಗ ಅದ್ರಿ.
ಒಂಬತ್ತು ದಿನ ರೀ.
ಎಂದು ಅಮ ಅಮಾವಾಸ್ಯೆ ಐತಲ್ಲ, ಅಮಾವಾಸ್ಯೆ ಆದ ಮರ್ದಿನ ದೇವ್ರ ಗಂಗಸ್ಥಳ ಅಂತಾನ ಊರಾಗ.
ಹ್ಮ್ ಹ್ಮ್
ಊರಾಗ ಗಂಗಸ್ಥಳಾಗಿ ಮೆರ್ಕೊಂತ ಬಂದ್ ಇಲ್ಲಿ ಜಾಗ ಕುಂತಿಲ್ಲ. ಅವತ್ತು ಪ್ರಸಾದ ಚಾಲುವಾದದ್ದು ಆ ಒಂಬತ್ತು ದಿನ ದೀಪ ದೀಪಕ್ಕೆ ಹಾಕತನ ನಿರಂತರ ಪ್ರಸಾದ ಸಂಜೆ ಮಾಡಿ ಎಂಟು ಗಂಟೆಗೆ ಪೂಜೆ ಪುನಸ್ಕಾರ ಮುಗಿದ್ರೆ ಒಂದತ್ತಿರ್ತೀವಿ. ಭಕ್ತಾದಿಗಳು ಎಲ್ಲಾರು ಪ್ರಸಾದ ಒಂದೊಂದ್ ದಿನ ಕೊಡ್ತಾರ ಅವ್ರು.
ಹ್ಮ್ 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 ಅಂದ್ರೆ ನೀವು ಒಂಬತ್ತು ದಿನ ಬರ್ತೀರಿ.
ಹ್ಮ್ ಸಾವಿರಾರು ಜನ ದಿನ ಸಾವಿರಾರು ಜನ ಊಟ ಪ್ರಸಾದ ಮಾಡ್ತಾರ ಎಂಟು ಗಂಟೆಗೆ.
ಹ್ಮ್ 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 ಪ್ರತಿ ವರ್ಷ ಬನ್ನಿ ಕೊಡೋ ಹಬ್ಬದ ದಿನಾನೇ ಮಾಡೋದು.
ಹ್ಮ್ ಹ್ಮ್ ಇಲ್ಲ, ಅಮಾವಾಸ್ಯೆ ಆದ ಮರ್ದಿನಿಂದ ಇಲ್ಲಿ ಕೂಡ್ತಾನ.
ಹ್ಮ್ ಹ್ಮ್
ಬನ್ನಿ ಹಬ್ಬ ಆದ ಮರ್ದಿನ ಜಾತ್ರೆ ನಮ್ಮ ಊರಾಗ ಇಡೀ ಮೂಲತಃ ಮೊದಲಿಂದ ಬಂದ ಪದ್ಧತಿ ಅದು.
ಪದ್ಧತಿ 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 ಅದು ಯಾವಾಗನ ಬರ್ಲಿ, ಬನ್ನಿ ಕೊಡ ಮರುದಿನ.
ಹ್ಮ್ ಹಾ ವಿಜಯದಶಮಿ ಅಂತ ಹೇಳಿ ಬನ್ನಿ ಹಬ್ಬ ಆದ ಮರ್ದಿನ ವಿಜಯದಶಮಿ ಅಂತ.
ಹಾ.
ವಿಜಯದಶಮಿ ದಿನ ಇಲ್ಲಿ ನಮ್ಮ ಜಾತ್ರೆ ಮತ್ತು ಉತ್ಸವ ಏಳಿಕೆ ಸಪ್ಲೈ ಇದೆ ಎಲ್ಲಷ್ಟು ಕಾರ್ಯಕ್ರಮ.
ಇನ್ನೊಂದು ಹೇಳಿಕೆ ಬರ್ಕೊಂತಾರ ಅಂತ ಹೇಳಿದ್ರಿ ನೀವೆಲ್ಲ ಸರ್ ಹೇಳಿದ್ರ.
ಹಾ ಬರ್ ಬರ್ಕೋತಾರ.
ಅದು ಬರ್ಕೊಳ್ಳೋ ರೀಸನ್ ಏನ್ರಿ? ಅಂದ್ರೆ ಎದಕ್ ಬರ್ತಾರ ಬರ್ಕೊಂತಾರ ಅನ್ನೋದು?
ಅದು ಮಳೆ ಹಿಂಗೆ ಆಗ್ತದ, ಮತ್ತ ರಾಜಕೀಯದ ಹಿಂಗೆ ಆಗ್ತದ, ವ್ಯಾಪಾರ ಕವಳಿ ಅವು ಮಾರ್ಕೆಟ್ ಹಿಂಗೆ ಆಗ್ತದಂತ ಕೆಲವು ನಾಗನುಡಿಗಳು ಅವ.
ಹ್ಮ್
ಈ ದೇವ್ರ ಸ್ಥಾನ ಮೈಲಾರಲಿಂಗ ಇಲ್ಲೇ ಇತಿಹಾಸ ಅದ.
ಹ್ಮ್ ಹ್ಮ್ ಹ್ಮ್
ನಾಗನುಡಿಗಳು ಅವು ಮೂರ್ ಮಾತನ ಸಿದ್ಧಾಂತ ಮೊದಲಿನ ಮೂಲತಃ ಅದ.
ಹ್ಮ್
ಆ ನಂಬಿಕೆ ಮೇಲೆ ಹೇಳಿಕೆ ಬರ್ಕತ್ತಾರ, ಎಲ್ಲ ಹೋಗ್ತಾರ.
ಅದು ಇನ್ನಾಗ್ಲೂ ನಿರಂತರವಾಗಿ.
ಇನ್ನಂತರವಾಗಿ ನಿರಂತರ ದೇವಪುರದಾಗನು ಬರ್ಕತ್ತಾರ, ಇಲ್ಲಿನೂ ಬರ್ಕತ್ತಾರ. ದೇವಪುರದ ಸಂಕ್ರಾಂತಿಗೆ ಬರ್ಕತ್ತಾರ, ಇಲ್ಲಿ ಏನದ ದಸರಾ ಹಬ್ಬಕ್ಕೆ ಬರ್ಕತ್ತಾರ.
ಹ್ಮ್.
ಅದು ಮೂಲತಃ ಬ್ರಾಹ್ಮಣರ ಪೈಕಿ ಮಂದಿ ಬರ್ಕತ್ತಾರ.
ಓ, ಅವ್ನ್ ಬರ್ಕೊಳ್ಳೋರ್ಗು ಒಬ್ರು ಚಾರ್ಜ್ ಇರ್ತದ.
ಹ್ಮ್ ಅವ್ರ ಚಾರ್ಜ.
ಓಹೋ, ಅವರೇ ಬರ್ಕೊ ಅಂದ್ರೆ
ಹ್ಮ್ ಅವರೇ ಬರ್ಕೊ, ಮತ್ ಬರ್ಲಾಕ್ ಬರಲ್ಲ ಯಾರಿಗೆ.
ಆ, ಅಂದ್ರೆ ಅವ್ರು ಅರ್ಥ ಮಾಡ್ಕೊಂತಾರ ಅದನ್ನ.
ಹಾ ಇಲ್ಲಿ ಮೊಬೈಲ್ದಾಗ ಆಯ್ತು ನೋಡ್ರಿ ವಾದ ವರ್ಷ ಇಲ್ಲಿ ಐತಿ.
ಅದು ಕಾರಣಿಕ ಸ್ವಲ್ಪ ಒಳಗೈತಿ ತರ. ಹಾ ಹಾ ನಾನು ನಾನು ವಾಟ್ಸಪ್ ಮಾಡ್ಕೊಳ್ತೀನಿ ರೀ.
ಹಾ
ಅಂದ್ರೆ ಆ ಕಾರಣಿಕ ಇದ್ದದನ್ನ ತಿಳ್ಕೊಂಡು ಬರ್ಕೊಳ್ಳೋರೆ ಬೇರೆ ಇರ್ತಾರ.
ಹ್ಮ್ ಅವ್ರು ಏನದ ಅದು ನಾ ಪೂಜೆಗಳ ಫೋಟೋ ದೇವ್ರ ಫೋಟೋ ಹಾಕಿ ಅದೊಂದು ಎಂಡ್ ಟೈಪ್ ಮಾಡಿ ಅದು ಎಲ್ಲಾ ಜನಗಳಿಗೆ ಅದು ಹೇಳಿಕೆ ಮತ್ತ ಡೊಳ್ಳಿನರಿಗೆ ಅವ್ರಿಗೆ ಒಂದೊಂದು.
ತಿಳಿಸಿ ಬಂದವ್ರಿಗೆಲ್ಲ ಹೇಳಿ. ಇನ್ನೊಂದ್ ಸರ, ಈಗ ಸರಪಳಿ ಏನ್ ಹರಿತದಲ್ರಿ, ಅರ್ಧ ಮೇಲೆ ಆ ಸರಪಳಿ ಅಲ್ಲೇ ಇರ್ತದಲ್ಲ ಅಥವಾ ಸ್ವಲ್ಪ ಟೈಮ್ ಏನಾದ್ರು?
ಹ್ಮ್ ಎರಡ್ ತಾಸ್ ಮೂರ್ ತಾಸ್ ಅಲ್ಲೇ ಇರುತ್ತೆ. ಎಲ್ಲಾ ಜನ ನಮಸ್ಕಾರ ಮಾಡಿ ಭಂಡಾರ ಕಾಯಿ ಕರ್ಪೂರ ಮುಟ್ಟತನ ಅಲ್ಲೇ ಇರ್ತದ.
ಹ್ಮ್ ಹ್ಮ್
ಅದ ಅವ್ರ ಆದ್ಮೇಲೆ ಸಂಜಿಕ್ ಮತ್ ಇಲ್ಲಿ ಏನ್ ಸಂಜಿಕ್ ಪೂಜೆ ನಡೀತಲ್ಲ ಎಂಟಕ್ಕ ಪೂಜೆ ನಡೆಯ ಬಿಚ್ಕೊಂಬಂದ್ ಇಲ್ಲಿ ಇಟ್ಕೇಸಿ ಗುಡಿ ಪೂಜೆ ಮಾಡ್ತೀವಿ.
ಹ್ಮ್ ಓಹೋ ಹೋ, ಅಂದ್ರೆ ನಾಳೆನೂ ನಾವು ಟೆಸ್ಟ್ ಮಾಡ್ಬೋದು ಎಲ್ಲಿ ಇರ್ತದ ಅಂತ, ಮುಟ್ಟಿ ನೋಡ್ಬೋದು ನಾಳೆ.
ಹ್ಮ್ ಮೈ ಮಾಡ್ಬೋದು. ನಾಳೆ ನಾಳೆ ಕುಲ್ಲ ನೋಡ್ಬೋದು ನೀವು.
ಆದ್ರೆ ಇವತ್ತು ನೋಡ ಮಾಡಂಗಿಲ್ಲ.
ಇವತ್ತು ಇವತ್ತು ಪೂಜೆ ಕುಂತದ ನೋಡಂಗಿಲ್ಲ, ನಾಳೆಗೆ ಯಾಕ ಹೊತ್ನ್ಯಾಗ ನೋಡ್ಬೋದು ನೀ.
ಹಾ. ಹ್ಮ್ ಹ್ಮ್ ಹಾ.
ಯಾಕಂದ್ರೆ ನೀರ್ ಹಾಕಿರ್ತೀವಲ್ಲ, ನೀರ್ ಹಾಕ್ತಿವಿ, ಭಂಡಾರ ಹಾಕ್ತಿವಿ, ಪೂಜೆ ಮಾಡ್ತೀವಿ. ಆ ಹೊತ್ನ್ಯಾಗ ನೀ ಎಲ್ಲಾನು ನೋಡ್ಕೋಬೋದು.
ಯಾವ್ದು ಗಿಮಿಕ್ ಇಲ್ಲ.
ಏ ಗಿಮಿಕಲ್ ನೀನ್ ನಾಳೆ ನೀ ಕಂಡಾರ ಇರ್ತಲ್ಲ, ಇಲ್ಲಿ ದಸನಾಪುರ್ ಸಾಬ್ರು ಮೂಲತಃ ಮೊದಲ ಜೆ ಜೆ ಡಿ ಎಸ್ ದಾಗ ಮಂತ್ರಿ ಆದ್ರು, ಇಂಧನ ಸಚಿವರು.
ಆ, ಈ ದರ್ಶನಪುರ ಅಂತಂದ್ರೆ ನಮ್ಮ Shahapur M L A ಹೇಳ್ತಾರೆ ಸರ್, ಪ್ರೆಸಿಡೆಂಟ್ ಸಚಿವರು ಇದಾರೆ ನಮ್ದು.
hmm M L A ಸಾಬ್ರು. ನಮ್ಮ ಊರಾಗ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆದಾಗ ಮೂಲತಃ ದಸನಾಪುರ್ ಸಾಬ್ ಫಸ್ಟ್ ಮಂತ್ರಿ ಆದರು ಆವತ್ನ್ಯಾಗ.
ಹ್ಮ್ ಹ್ಮ್ ಹ್ಮ್
ಎಲೆಕ್ಷನ್ ಬಂದ್ರು ನಮ್ ದೇವಸ್ಥಾನ ಸ್ವಲ್ಪ ಪ್ರಾಬ್ಲಮ್ ಆಗಿ ಅಂದ್ರೆ ನಾ ಸಾಲ ಮಾಡ್ತೀನಿ ಅಂದ್ರೆ ಅವ್ರು ಮುಂದೆ ನಿಂತ ಕಾರ್ಯಕ್ರಮ ಮಾಡ್ಸ್ಯಾರ ಆ ವರ್ಷ.
ಓಹೋ ಹೋ ಹೋ
ಅದು ಇತಿಹಾಸ ಅವು ನಮ್ಮ ಮನ್ಯಾಗಿನ ಕಾರ್ಡ್ ಅವು.
ಹ್ಮ್ ಹ್ಮ್ ಹ್ಮ್
ಅದೇ ಅವ್ರೇ ಕುಂತು ಪೊಲೀಸ್ ಸ್ಟೇಷನ್ ರಿಕಾರ್ಡ್ ಮಾಡ್ಸ್ಯಾರ.
ಹ್ಮ್
ರಿಕಾರ್ಡ್ ಮಾಡಿಸಿ ನಾಲ್ಕು ಹದಿನೈದಕ್ಕೆ ಕಾರ್ಯಕ್ರಮ ಆಗ್ಬೇಕು ಇವ್ರದ್ದು ಅಂತೇಳಿ ಅಲ್ಲಿಂದ ನಿರಂತರ ಅದೇ ಕಾರ್ಯಕ್ರಮ.
ಅದೇ ಕಾರ್ಯಕ್ರಮ ಕಂಟಿನ್ಯೂ.
ನಾಳೆಗೆ ಸೆಕ್ಯೂರಿಟಿ ಪೊಲೀಸ್ ಸೆಕ್ಯೂರಿಟಿ ಮುಂದೆ ನಿಂತು ನಮ್ಮ ಕಾರ್ಯಕ್ರಮ ನೆರವೇರಿಸ್ತಾರೆ.
ಹ್ಮ್ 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 ಎಷ್ಟು ಜನ ಸೇರ್ಬೋದು ಅಂದಾಜು?
ಅಂದಾಜು ಒಂದು ಎರಡ್ ಮೂರ್ ಸಾವಿರನ ಸೇರ್ಬೋದ್ರಿ.
ಹ್ಮ್
ಈ ಜನ ಒಟ್ಟು ಒಟ್ಟು ಈ ಭಾಗ ಇಲ್ಲೇನು ನಿಂದ್ರಾಕ ಒಂದು ಎಷ್ಟು ಜಾಗ ಸಿಗಲ್ಲ.
ಈ ಭಾಗ ಸುತ್ತ ಅರವತ್ನಾಲ್ಕು ಹಳ್ಳಿನ ಈ ಊರಿಗೆ ಈ ದೇವಸ್ಥಾನಕ್ಕ ಸಿಗಲ್ಲ.
ಸಿಗಲ್ಲಲ್ರಿ?
ಒಂದು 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 ಸ್ವಲ್ಪ ಒಂದು ತಿರುವಿ ನಿಂದ್ರಾಕ ಜಾಗ ಸಿಗಲ್ಲ.
ಹೌದಲ್ರಿ?
ಈ ಬಾರ್ಡರ್ ಎಷ್ಟದ ಅಷ್ಟು ಜನಕ್ಕೆ.
ಹಾ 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 ಈ ಒಟ್ಟ ಈ ಟೋಟಲ್ ಕುದುರೆಗಳು ಎಷ್ಟಿದಾವ್ರಿ? ಕುದುರೆಗಳು ಕನ್ಫ್ಯೂಸ್ ಆಗ್ಬಾರ್ದು ಮತ್ತೆ ಪಟ್ಟಕ್ಕೆ ಹಾಕ್ತಾರ. ಈಗ ಹೆಂಗ್ ನೀವು ದಕ್ಷಿಣ ಕರ್ನಾಟಕದ ಕಾಂತಾರದ ಫಿಲ್ಮ್ ನಾಗ ನೋಡಿದ್ರಪ್ಪ ಅಂತಂದ್ರ ಅಲ್ಲಿ ಏನಾಗ್ತದೆ ಅಂತಂದ್ರ ದೈವ ಕಾರಣಿಕ ನೋಡಿ, ನೀವು ರಿಷಬ್ ಶೆಟ್ಟಿ ಫಿಲ್ಮ್ ನಾಗ ನೋಡಿದ್ ಗೊತ್ತಾಗ್ತದೆ. ದೈವ ಕಾರಣಿಕ ನೋಡಿ ರೆವಿನ್ಯೂ ಇರ್ಬೇಕಂತ ಇರ್ತದೆ. ಅದ್ರ ತರ ಇಲ್ಲಿ ನಮ್ ಸಪ್ರೇಟ್ ನಮ್ಮ ಉತ್ತರ ಕರ್ನಾಟಕದಾಗ ಎಸ್ಪೆಷಲಿ ನಮ್ಮ ಏನೊಂದು ಕುರುಬ ಸಮಾಜದೊಳಗ ಪಟ್ಟಕ್ಕೆ ಹಾಕೋದು ಅನ್ನೋದು ಕರೀತಾರ.
ಹ್ಮ್ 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 ಪಟ್ ಹ್ಮ್ ರೂಲ್ಸ್ ಅವ.
ಆ ಪಟ್ಟಕ್ಕೆ ಹಾಕ್ಬೇಕಾದ್ರೆ ಇಷ್ಟೊಂದಿಷ್ಟು ರೂಲ್ಸ್ ಗಳು ಇರ್ತಾವ. ಏನ್ ರೂಲ್ಸ್ ಆಗ್ತಾವ ಅಂದ್ರೆ ಇವ್ರ ನಡವಳಿಕೆ ಹಿಂಗೆ ಇರ್ಬೇಕು, ಆ, ಊಟೋಪಚಾರ ಹಿಂಗೆ ಇರ್ಬೇಕು, ಬಡವರಿಗೆ ಹೆಲ್ಪ್ ಮಾಡಿ, ಈ ಒಂದು ಕೆಲವೊಂದಿಷ್ಟು ಪದ್ಧತಿಗಳನ್ನ ಹಾಕಿರ್ತಾರ. ಅದ್ರ ಮೇಲೆ ಪಟ್ಟಕ್ಕೆ ಹಾಕ್ತಾರ.
ಹ್ಮ್ ಹಾ ಆದ್ರೆ ಅದೇ ನಿಯಮ. ಪಟ್ಟ ಆಳಂದ್ರೆ ಏನು ನಡ್ಕೊಳ್ಳೋದಕ್ಕೆ ಪಟ್ಟದಾಳ ಅಂತಾರ.
ಹಾ, ಪಟ್ಟದಾಳ ಪಟ್ಟದಾಳ ವೆರಿ ಗುಡ್,
ಇಲ್ಲಿ ಮೂಲತಃ ಏನು ಹಾಲ ಮತ್ತ ಸಮಾಜ ನಡ್ಕೊಳ್ಳೋದಕ್ಕೆ ಪಟ್ಟದಾಳ ಅಂತ ಹೇಳ್ಯಾರ.
ಆಯ್ತು.
ಸತ್ರು ಊಟ ಮಾಡಲ್ಲ, ಕೆಟ್ಟರು ಊಟ ಮಾಡಲ್ಲ, ನೆರ್ತರ್ ಮನ್ಯಾಗ ಊಟ ಮಾಡಲ್ಲ ಐದ್ ದಿವ್ಸ ತನ.
ಓಹೋ ಹೋ
ಐ ಸತ್ತರ ಮನ್ಯಾಗ ಐದ್ ದಿನ ತನ ಊಟ ಮಾಡಲ್ಲ, ನೆರ್ತರ್ ಮನ್ಯಾಗ ಐದ್ ದಿನ ತನ ಊಟ ಮಾಡಲ್ಲ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಸಮ ಎಲ್ಲೇನ ಸಮ ಆಗಿತ್ತಪ್ಪ ಜಳಕ ಮಾಡೇ ಊಟ ಮಾಡ್ಬೇಕು, ಅಟತನ ಊಟ ಮಾಡಲ್ಲ.
ಹ್ಮ್ ಹ್ಮ್
ಇವೆಲ್ಲ ನಿಯಮ ನಡೆಯೋದಕ್ಕೆ ಪಟ್ಟದಾಳ ಅಂತ ಅರ್ಥ.
ಓಹೋ, ಅವೆಲ್ಲ ಮಾಡ್ಕೊಂಡ್ಮೇಲೆ ದೇವ್ರ
ಹ್ಮ್ ಅದೆಲ್ಲ ಮಾಡ್ಕೊಂಡ್ಗೇಶ ಮತ್ತ ಈ ದೇವರು ಒಂದು ಇದು ಮಾಡ್ಕೊಳಕ್ ಸಾಧ್ಯ ಆಗ್ತದ.
<laughs> ಇದು ಟೋಟಲ್ ಇದು ಇತಿಹಾಸ.
ಹ್ಮ್ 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 ಇನ್ನು ನಾಳೆಗೆ ಎಲ್ಲಾ ಕುಲ್ಲ ನೋಡ್ಬೋದು ನೀವು ಎಲ್ಲ ಅಷ್ಟು ಇಲ್ಲಿ.
ನಾನ್ ನಾಳೆ ಮತ್ತೆ ಬಂದ್ರ ಇದನ್ನೆಲ್ಲ ಒಳ್ಳೆ ನೋಡ್ಬೋದಲ್ರಿ ನಾನು? ನಾನು
ಯಾಕಂದ್ರೆ ನಾಳೆಗೆ ಅಲ್ಲಿ ಕಂಬಕ್ ಇಲ್ಲಿಂದ ಗುಡಿ ಇಲ್ಲಿಂದ ಕಂಬಕ್ ಬರ್ತಲ್ಲ,
ನಾಳೆ ಇವ್ರೇ
ಹ್ಮ್
ಆ ಹೊತ್ತಿನೇ ಮತ್ ಪೂಜೆ ಮಾಡಿ ಹಾಕೋದಿರ್ತ, ಎಲ್ಲಾ ದೈವಕ್ಕೆ ತೋರ್ಸೋದಿರ್ತದ. ಹಂಗೆ ಹಾಕ್ಲಕ್ ಬರಲ್ಲ ಅದು.
ಹೌದಲ್ರಿ?
ದೈವಕ್ಕೆ ಹಿಂಗ್ ಎತ್ತಿಗೆ ಹಿಂಗ್ ತೋರ್ಸ್ಬೇಕಾಗ್ತದ.
ಅದ ಅಂದ್ರೆ ಚಲೋ ಅದ, ಬರ್ದಿಲ್ಲ.
ಹ್ಮ್ ಅಲ್ಲ, ಇಲ್ಲಿ ಹಿಂಗ್ ಈ ರೀತಿ ಅದಂತ ಎಲ್ಲಾ ಚೆಕ್ ಮಾಡಿ ನೋಡ್ಗೇಶ್ ಅಲ್ಲಿಗೆ ಹಾಕಿದ್ಮೇಲೆ ಅವಾಗ ಪೂಜೆ ಪುನಸ್ಕಾರ ಮಾಡಿದ್ಮೇಲೆ ಆ ಸರ್ಪೆ ಇರ್ತಕ್ಕಂತ ಆಳು ಬುಡ್ರಿ ಅಂದಾಗ ಅಷ್ಟೊತ್ತಿಗೆ ಆ ದೇವ್ರ ಡೊಳ್ಳ್ಯಾಗ ಆಡ್ತಿರ್ತದ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಡೊಳ್ಳ್ಯಾಗ ಆಡ್ತಿರ್ತ. ಅಲ್ಲಿಂದ ಇಲ್ಲಿ ನಾವು ಹಾಕಿವಿ ನೀವು ಬುಡ್ರಿ ಅಂತ ಮಂದಿನ ಹೋಳ್ ಮಾಡಿದಾಗ ಆಳ ಆಡಿ ಆಡಿ ಬಂದ್ರೆ ಕೈ ಹಾಕಿ ಬಿಡುತ್ತೆ ಸರ್ಪಳಿಗೆ.
ಹಾ ಹಾ ತಾನೇ ಬಂದ್ ದಾರಿ ಬಿಡ್ಬಿಡ್ರದೆಲ್ಲ.
ಹ್ಮ್ ಅವಾಗ ಹ್ಮ್ ತಾನೇ ಅವೆಲ್ಲ ಅದ ಮಂದಿ ಸರಿದ್ ಬಿಡ್ತಾರ, ಅದು ಉಗ್ರದಾಗೆ ಬಂದು ಎಷ್ಟು ಕೈ ಹಾಕಿ ಕೊಡ್ತದ.
ಅಲ್ಲ, ಈ ಆ, ಎರಿಲೇಬೇಕಂತ ಇರ್ತದೆ, ಇಷ್ಟೊತ್ತಿಗೆ ಎರಿಬೇಕು ಹಂಗಲ್ಲ.
ಅಲ್ಲ ಹಂಗೇನಿಲ್ಲ, ಕೆಲವು ಟೈಮ್ ಮೈಲಾರಿಂಗನು ಏನಪ್ಪ ಅಂದ್ರೆ ಇಳುವತ್ತಿನ ಕಡೆ ಎರಿಬೇಕನ್ನೋದು ಒಂದು ಮೂಲತಃ.
ನಾನ್ ನಾನ್ ಏನ್ ಹೇಳೋದೇನ್ ಈಗ ಒಂದೇ ಸರ್ತಿ ಎರಿಬೇಕು.
ಮೊದಲಿಂದ ಹಂಗೇನಿಲ್ರಿ, ಒಂದೇ ಸರ್ತಿಗರ್ದ್ರ ಚಲೋ ಎಲ್ಲಾ ಮಳಿ ಬೆಳೆ ಎಲ್ಲಾ ಆರೋಗ್ಯ ನಾಡಿನ ಮ್ಯಾಲ ಚಲೋ ಅಂತ ಅರ್ಥ.
ಓ ಆ ಅದ್ರ ಮೇಲೆ. ಹಾ,
ಸ್ವಲ್ಪ ವಾಸಲಕತ್ತ ಮಳೆ ಬೆಳೆ ಸಜ್ಜಿರಲ್ಲ, ಊರ ವಾತಾವರಣ ಸಜ್ಜಿರಲ್ಲ ಅಂತ ಅರ್ಥ. ಅದೇ ಅದೇ ನಂಬಿಕೆ ಅದ್ರ ಮ್ಯಾಗ.
ಅಪಶಕುನ. ಓಹೋ, ಒಟ್ನಲ್ಲಿ ಅರ್ಧ ಇರ್ತದ.
ಹ್ಮ್, ಒಟ್ಟ ಅರಿ ಇರ್ತದ, ಅರಿತ ಅರಿತದ.
ಹಾ
ಮತ್ತ ಒಂದೊಂದ್ ಸಾರಿ ಅರಿಲಾರ್ದನು ಇರ್ಬೋದು. ಒಂದೊಂದ್ ವರ್ಷ ಅರ್ದೇ ಇಲ್ಲ ಅಲ್ಲಿ ದೇವಪುರದಾಗ ಅರಿಲಿಲ್ಲ.
ಹಾ ಹಾ ಹಾ.
ಯಾಕ ವಾತಾವರಣ ಸಜ್ಜಿಲ್ಲ, ನಡವಳಿ ಕೆಲವು ನಡವಳಿ ತಪ್ಪಾದ್ರೆ ಏನನ ಮತ್ತ ದೇವ್ರು ಮೂಡಿಸಿಕೊಂಡ ನಡವಳಿ ನಮಗ್ ಪ ಪರಕಾಯಿ ತಪ್ಪಾಗಿದ್ವು ನಡವಳಿ ಮುನ್ಸ್ಕೊಂಡ ಅರಿಲಿ ಅರಿಯಬೇಕಂತ ಏನಿಲ್ಲ, ಯಾರ ಕೈಗೆ ಸಿಕ್ಕಿಲ್ಲ.
ಆ ತರ ತಪ್ಪು ಪದ್ಧತಿ ತಪ್ಪ ಇದು. ಹ್ಮ್ ಹ್ಮ್. ಆದ್ರೆ ಈ
ಆದ್ರೆ ಎಲ್ಲ ರೀತಿನ ಚಂದ ಆದ್ರೆ ಎಲ್ಲ.
ಈ ಇಲ್ಲಿ ಇಲ್ಲಿ ಸ್ಟಾಪ್ ಆಗಿಲ್ಲ.
ಇಲ್ಲಿ ಇನ್ನುವರೆಗೆ ಆಗಿಲ್ರಿ.
ಹ್ಮ್ ಹ್ಮ್
ಈಗ ಎಂದ್ ಚಾಲು ಆಗ್ಯದ, ನಿರಂತರ ಆಗ್ಯದ, ಇನ್ನುವರೆಗೆ ಆಗಿಲ್ಲ. ನೀ ಹಂಗೆ ನಿಂದ್ರಂತ ಪ್ರಶ್ನೆನೇ ಆಗಿಲ್ಲ.
ಹ್ಮ್ ಹ್ಮ್. ಹಾ, ಹಾ, ನಾಳೆ ಆದ್ರೆ ಇದೇ ಆಗುತ್ತಲ್ಲ.
ಹ್ಮ್ ಹ್ಮ್
ಅದನ್ನ ನೀವು ಆ ಕಡೆ ಇಡ್ರಿ ಮೊದ್ಲು ಅವನ್ನ. ಇದು ಸರಪಳಿ ನಾಳೆ ನಾನು ಚೆಕ್ ಮಾಡ್ತೀನಿ, ನಾಳೆ ಬರ್ತೀನಿ ನಾನು.
ಹ್ಮ್
ನಾಳೆ ನನಗೆ ನಂಬಿಕೆ ಆದ್ರೆ, ಬಟ್ ನೋಡೋರ್ಗೆ ಒಂದು ಕ್ಲಾರಿಟಿ ಸಿಗ್ಬೇಕು.
ಹ್ಮ್ ಇಲ್ಲ ನೋಡ್ರಿ,
ಅದೇ ಅದೇ ನಾಳೆ ನಾನು ಮತ್ತೆ ಬರ್ತೀನಿ ರೀ. ನಾವು ವೀಕ್ಷಕರೇ, ಇದು ಜ್ಯೋತಿ ಜ್ಯೋತಿ ಆಗ್ತದೆ. ಇದು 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 ಶಿಬರಮಲೆ ಅಲ್ರಿ.
ಇಲ್ಲ ಇಲ್ಲ ಹ್ಮ್
ಆ, ಸ್ನೇಹಿತರೆ, ನಾನು ಈ ಸತ್ತು ಮಾತಾಡ್ತಿರೋದು ನಿಮ್ಗೆ ಮೊದ್ಲು ಹೇಳ್ಬೇಕಾಗಿತ್ತು, ಈಗ ಹೇಳಾಕತ್ತೀನಿ. ಶಿಬಾರಮಲ್ಲಯ್ಯನ ದೇವಸ್ಥಾನ ಆ, ಸುರ್ಪುರ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ, ಮೂವತ್ತು.
ಮೂವತ್ತು.
ಮೂವತ್ತು. ಹ್ಮ್
ಯಾರು ಸುರ್ಪುರ್ ತಾಲೂಕಿಗೆ ಬರ್ತಿರಲ್ಲ, ಅವಶ್ಯವಾಗಿ ಭೇಟಿ ಕೊಡ್ರಿ. ಹ್ಮ್ ಬಹಳ ಜನ ಕನ್ಫ್ಯೂಸ್ ಮಾಡ್ಕೊಂಡಿರ್ತಾರ ಉತ್ತರ ಕರ್ನಾಟಕ. ನಾವು ಹೊರಗೆ ನಿಂದ್ರಂಬ್ರಿ, ಅಲ್ಲಿ ಅವರು ಬರ್ತಾರೆ ಎಲ್ಲರೂ. ಬರ್ರಿ ಈ ಕಡೆ, ಈ ಕಡೆ ಬರ್ರಿ. ಆ ಬರ್ರಿ ಬರ್ರಿ ಹುಷಾರ್ ಬರ್ರಿ. ಸ್ವಲ್ಪ ದೇವಸ್ಥಾನ ಬಿಡ್ರಿ.
ಹ್ಮ್ ಇದು ನೋಡ್ರಿ, ಮೊದಲು ಫಸ್ಟ್ ಸ್ಟಾರ್ಟಿಂಗ್ ಮಾಡೋ ಹೊತ್ನ್ಯಾಗ್ರಿ ಇದು.
ದ್ವಿತೀಯ ವರ್ಷದಲ್ರಿ ಇದು?
ಹ್ಮ್ ಅವ್ರು ಮೊದಲು ಮೂರ್ ಸ್ವಲ್ಪ ಇದ್ರ ಮ್ಯಾಲ ಪ್ರಾಬ್ಲಮ್ ಆಗಿತ್ತು ಊರಾಗ.
ಹಾ,
ಅದಕ್ಕೆ ಎಲ್ಲ ಆದಗಳೇ ಅವಾಗ ಎಲೆಕ್ಷನ್ ಬಂದ ಹೊತ್ನ್ಯಾಗ ನಮ್ಮ ಇಡೀ ನಮ್ಮ ಸ್ಟಾ ಈ ದೇವಸ್ಥಾನ ಮಂತಂದ್ರೆ ಎಲ್ಲಾರ ಕಲ್ತು ದಸನಾಪುರ್ ಸಾಬ್ ಎಲೆಕ್ಷನ್ ಇಂದ್ರ ಹೊತ್ನ್ಯಾಗ ಸ್ವಲ್ಪ ಮಾತಾಡಿದಕ್ಕೆ ನಾ ಮುಂದೆ ನಿಂತು ಮಾಡಿಸ್ತಾನೆ ಅನ್ನೋದೊಂದು ಜವಾಬ್ದಾರಿಲಿಂದ ಆ ಹೊತ್ನ್ಯಾಗ ಫಸ್ಟ್ ಹಾ ಅವಾಗಲಿಂದ ಇದೇ ಪದ್ಧತಿ ಮೇಲೆ ಹೊಂಟ್ಬಿಟ್ಟದ.
ಮುಚ್ಚಳಿಕೆ ಬರ್ದು ಕೊಟ್ರಿ ಪೊಲೀಸ್ ಸ್ಟೇಷನ್ದಾಗ. ರೈಟ್ ರೈಟ್ ರೈಟ್. ಅದೇ ಅದೇ ಸ್ನೇಹಿತರೆ, ನಾನು ಹೇಳ್ತಿದ್ನಲ್ಲ, ಸುರ್ಪುರ್ಗೆ ಬಂದಾಗ ಸುರ್ಪುರ್ಲಿ ಒಂದು ಮೂವತ್ತು ಕಿಲೋಮೀಟರ್ ದೇವಸ್ಥಾನ, ಬಹಳ ಸಣ್ಣ ದೇವಸ್ಥಾನ. ಬಟ್ ನೀವು ನೋಡಿರ್ತೀರಿ ಈಗಿನ ಕಾಲದಾಗ ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕದಾಗ ಬಹಳಷ್ಟು ಮೂಢನಂಬಿಕೆಗಳು ಹೊಂಟ್ಲಿಕ್ಕತ್ತಾವಂತ ಬಹಳ ಚರ್ಚೆ ಐತಿ. ಬಟ್ ನೆನ್ಪಿಟ್ಕೊಳ್ರಿ, ಎಲ್ಲಿವರೆಗೂ ನಂಬಿಕೆ ಅನ್ನೋದು ಇರ್ತಲ್ಲ ಅಲ್ಲಿವರೆಗೂ ಇಂಥ ಕಾರ್ಯಕ್ರಮಗಳು ಇಂಥ ನಡೀತಾನೆ ಇರ್ತಾವ. ನಾನು ಇವತ್ತು ನಾನು ಇವು ಎರಡು ದಿನಕ್ಕಿಂತ ಮೊದಲೇ ಇವತ್ತು ಅಡ್ವಾನ್ಸ್ ಬಂದಿನಿ, ಒಂದಿನ ಮೊದಲೇ ಅಡ್ವಾನ್ಸ್ ಬಂದಿನಿ. ಏನಕ್ಕೆ ಬಂದಿನಪ್ಪ ಅಂತಂದ್ರ, ನನ್ನ ಕಡೆಯಿಂದ ಯಾವುದೇ ಮೂಢನಂಬಿಕೆಯಿಂದ ಪ್ರಚಾರ ಆಗಿರ್ಬಾರ್ದು, ನಾನು ವಿಡಿಯೋ ಮಾಡೋಕ್ಕೋಸ್ಕರನೇ ಮಾಡಿರ್ಬಾರ್ದು. ಒಂದು ಕ್ಲಾರಿಟಿ ಇರ್ಲಿ. ಆ ನಿಮ್ಗೆ ಆ ಸರಪಳಿ ತೋರಿಸಿನಲ್ಲ, ಈ ಸರಪಳಿ ನಾಳೆ ಸಾಯಂಕಾಲ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಸರ್, ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಕಟ್ಟಾಗುತ್ತೆ.
ಹ್ಮ್.
ಅಂದ್ರ ಇಲ್ಲಿನ ಆ, ಕಟ್ಟಾಳು ಅಥವಾ ದೇವರ ಪ್ರವರ್ತಕರ ಏನ್ ಮಾಡ್ತಾರ, ಕಟ್ ಮಾಡ್ತಾರ, ಹರಿತಾರ. ಅದ್ರ ಸೂಚನೆ ಆಧಾರದ ಮೇಲೆ ಮುಂದಿನ ವರ್ಷದ ಪೂರ್ತಿ ಭವಿಷ್ಯ ಹೇಳುವಂತ ಒಂದು ಕಾರಣಕ್ಕೆ ನಾಳೆ ಉತ್ಸವ ನಾನು ಕಂಪ್ಲೀಟ್ ಇಲ್ಲೇ ಇರ್ತೀನಿ. ನಾನು ಬೆಳಗ್ಗೆ ಎಂಟೊಂಬತ್ತು ಗಂಟೆಗೆ ಬರೋಕ್ಕಾದ್ರೂ ಕೂಡ ಬಂದು ಆ ಜಾತ್ರೆ ದೊಡ್ಡ ಜಾತ್ರೆ ಆಗುತ್ತೆ ಈ ಭಾಗದಾಗ. ದೇವಸ್ಥಾನ ಬಹಳ ಚಿಕ್ಕದ ಅನಿಸ್ಬೋದು, ಬಟ್ ಇದರದ ಏನ್ ಹಿನ್ನೆಲೆ ಏನು, ಇತಿಹಾಸ ಏನು, ಇದ್ರ ಪವಾಡಗಳೇನು ಇರಲ್ಲ, ಬಹಳ ದೊಡ್ಡ ಮಟ್ಟವಾಗ್ತವೆ. ನಾನು ನಾಳೆ ನಾಳೆ ಕಂಪ್ಲೀಟ್ ಪೂರ್ತಿ ತೋರಿಸ್ತೀನಿ. ಅದಕ್ಕಿಂತ ಮೊದಲು ಮುಚ್ಚಳಿಕೆ ಬರ್ದು ಕೊಟ್ರ ಆ ದರ್ಶನಪುರ್ ಸರ್ ಈಗಿನ ಈಗೂ ಪ್ರೆಸೆಂಟ್ ಶಾಪುರದಲ್ಲಿ ಇದಾರೆ ಅವರು, ಈಗ ಪ್ರೆಸೆಂಟ್ ಸಚಿವರು ಕೂಡ ಹೌದು. ಅದೇನಪ್ಪ ಅಂದ್ರೆ ಶಿಬಾರಮಲಯ ದೇವರ ಅನುಗ್ರಹದಿಂದ ದ್ವಿತೀಯ ವರ್ಷದ ಕೆಂಬಾವಿಲಿ ಸರಪಳಿ ಹರಿಯುವ ಕಾರ್ಯಕ್ರಮ ದಿನಾಂಕ ಇಪ್ಪತ್ತ ಇಪ್ಪತ್ತೆರಡು ಹತ್ತು ತೊಂಬತ್ತಾರು, ಅಂದ್ರ ತೊಂಬತ್ತಾರನೇ ವಿಶ್ವ ಇಸ್ವಿದಾಗನ ಸ್ಟಾರ್ಟ್ ಆಗಿದೆ ಇದು.
ಹ್ಮ್ ಅವಾಗ
ತೊಂಬತ್ತಾರು ಅಂದ್ರೆ ಈಗ ತೊಂಬತ್ತಾರು, ಎರಡ್ ಸಾವಿರದ ಆರು, ಎರಡ್ ಸಾವಿರದ ಹದಿನಾರು, ಎರಡ್ ಸಾವಿರದ ಇಪ್ಪತ್ತು, ಮೂವತ್ತೊಂದು ವರ್ಷ, ಮೂವತ್ತು ಮೂವತ್ತೊಂದು ವರ್ಷ ಅಂದ್ರ ನಿರರ್ಗಳವಾಗಿ ಮೂವತ್ತೊಂದು ವರ್ಷ ಯಶಸ್ವಿಯಾಗಿ ನಡ್ಕೊಂಡ್ ಬಂದ ಬರ್ಲಿಕ್ಕತ್ತದ ಇದು.
ಮೂವತ್ತು ವರ್ಷ ಮೂವತ್ತೊಂದು
ಆ, ಒಂದಿಷ್ಟು ಮಾನ್ಯರ ಹೆಸರು ಹಾಕಿದ್ರೆ ಅದೇ ಶರಣ ಶರಣಗೌಡ ದರ್ಶನಪುರ ಸರ್ ಅವ್ರದ್ದು, ರಾಜ ರಂಗಪ್ಪ ನಾಯಕ ಲೋಕಪ್ಪ ಅವಾಗ M P M P M P ಆಗಿದ್ರು.
ಮಂತ್ರಿ J D S J D S ದಾಗ್ರಿ.
ಹೌದು ಹೌದೌದು. ಶಂಕರಣ್ಣ ವಣಿಕಾಳ್ ಅವರು ಅವಾಗ ಅಖಂಡ ಗುಲ್ಬರ್ಗದಾಗ ಉಪಾಧ್ಯಕ್ಷರಾದಾಗದು. ಸಿ ಒಂದಿಷ್ಟು ಮಂದಿ ಇದು ಆಗಿಂದ ಮುಚ್ಚಳಿಕೆ ಇದು. ಅಂದ್ರೆ ವ್ಯವಸ್ಥಿತವಾಗಿ ನಡೀಲಿ ಅನ್ನೋದಕ್ಕೋಸ್ಕರ ಪೊಲೀಸ್ ಸೆಕ್ಯೂರಿಟಿ ಯಾವುದೇ ಗಲಾಟೆ ಆಗಿರ್ಲಾರ್ದು ಇರಬಾರ್ದು ಅನ್ನೋದಕ್ಕೆ ಕ- ನಿರಂತರವಾಗಿ ನಡೀಲಿ ಅನ್ನೋದಕ್ಕೋಸ್ಕರ ಏನೋ ಒಂದಿಷ್ಟು ಹಳ್ಳಿಗಳ ಒಪ್ಪಂದಗಳಾಗಿರುತ್ತೆ, ಅದ್ರ ಪ್ರಕಾರ ನಡೆದಿರುವಂತದ್ದು ಒಂದು ಮುಚ್ಚಳಿಕೆ. ಆ ನಾಳೆ ಹರಿಯುವಂತದ್ದು ಇದೇ ಜಾಗದಲ್ರಿ.
ಇಲ್ಲಿ ಇಲ್ಲಿ ಇದೇ ಕಂಬಕ್ಕೆ.
ಆ ಬಾರಿ ಬಿ ಹೇಳ್ತೀನಿ ನನಗ. ಆ ಹೇಳ್ರಿ. ಹೋದ ವರ್ಷದ ಹೇಳಿಕೆ ಇದು. ಇದು ಇದು ಬ್ರಾಹ್ಮಣರೇ ಬರೀತಾರೆ ಅಂತ ಹೇಳಿದ್ರೆ ಅದೊಂದು. ಆ ಇದು ಇದು ಹೋದ ವರ್ಷದ ಹೇಳಿಕೆ ಅಂತ. ದಿನಾಂಕ ಆರು ಹತ್ತು ಎರಡ್ ಸಾವಿರ ಇಪ್ಪತ್ತೆರಡರಂದು ಶಿವಮಲಯ ದೇವಸ್ಥಾನ ನೆರವೇರಿದ ಕಾರಣಿಕದ ಹೇಳಿಕೆ. ಅದ್ ಹೆಂಗ್ ಬರ್ದಾರ ಅಂತ ಹೇಳ್ತೀನಿ ನಿಮ್ಗ. ಹಿಂಗಾರಿ ಅರಿ ಮ್ಯಾಲ ಅರಿ ಅಂತೀನಿ ಅಂದರ ಏನಾಯ್ತು, ಬಸವನ ಪಾಪ ಶಿಶುವಿನ ಮ್ಯಾಲ ಬಿತ್ತಲೆ ಬಿದ್ದರೆ ಏನಾಯ್ತು, ಒಂದು ಸರ್ವ ಮಳೆ ಅಂತೀನಿ. ಇದು ನಮ್ಗೆ ಸ್ವಲ್ಪ ತಿಳ್ಕೊಳ್ಳೋದು ಬಹಳ ಕಷ್ಟ ಇದು. ಸಿಗುವವನಿಗೆ ಸಾಕಾಗಷ್ಟು ಸಿಗಲಾರನಿಗೆ ಏನಿಲ್ಲ, ಭಾವನೆ ಇಟ್ಟು ನಡೆದವನಿಗೆ ಬೆನ್ನಿಂದ ಬೆನ್ನಿಂದ ಇರ್ತೀನಂತಾನ. ಬಾಜಾರ ಒಂದು ಹೊತ್ತಿಗೆ ಬಣಜಿಗನ ಕಾಟ ಬರ್ತದ ನೋಡ್. ಏನೋ ಒಂದಿಷ್ಟು ಮಳಿ ಬೆಳೆದ ಒಂದು ರಾಜಕೀಯ ವಿಶ್ಲೇಷಕನು ಕೂಡ ತಳಗ್ ಬರ್ದಾರ. ನಾನಾ ಅಂತ ಮೆರೆದವನಿಗೆ ಸಂಧಿ ಸಂಧಿ ಮುಜ್ಜಿ ಆಗ್ತದ ನೋಡು ಕೆಂಪು ಜಂಡ, ಹಸಿರು ಹಳದಿ ರಾಜಕೀಯ ಕಣಕ್ಕೆ ನಿಲ್ಕೇನಲ್ಲಿ ಕೇಳಕ್ ಬಂದವನಿಗೆ ಹೇಳ್ತೀನಿ ಮುಂದೆ ಏಳು ಕೋಟಿ, ಮುಂದೆ ಏಳು ಕೋಟಿ ಏಳು ಕೋಟಿ ಅನ್ನೋದೊಂದು ಪದ್ಧತಿ. ಇದು ಕಾರಣಕ್ಕೆ ಅದು ನಾವು ಸ್ವಲ್ಪ ತಿಳ್ಕೊಳ್ಳೋದು ಬಹಳ ಕಷ್ಟ ಇಂಥ ಕಾರಣಗಳು. ಅವ್ರದೇ ಆದ ವ್ಯಕ್ತಿಗಳ ಈ ಸಲ ಪ್ರೆಸೆಂಟ್.
ಇವ ಇವನ್ ಸರ್ಪಳಿ ಈಗ ಅದು ಮೂಲತಃ ಚಾರ್ಜ ತಂದು ಬಟ್ಟಿ ಮಾಡ್ತಾರ ಊರು ಗೌಡ್ರು, ಪೊಲೀಸ್ ಗೌಡ್ರು ಮನಿ ಹಾ ಅದು ಬ- ಬಟ್ಟಿ ತರೋದು ಅವ್ರದೇ ಪೊಲೀಸ್ ಗೌಡ್ರದು.
ಹಾ ಈ ಹೌದೌದು, ಅದಕ್ಕೂ ಒಂದು ಚಾರ್ಜ್ ಇರ್ತದ. ಅವ್ರ ಈಗ ಹಳ್ಳಿ ಒಳಗೆ ಹೆಂಗ್ ಒಂದು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ ಹೆಂಗಪ್ಪ ಅಂತಂದ್ರ, ಎಸ್ಪೆಷಲಿ ನಮ್ಮ ಉತ್ತರ ಕನ್ನಡ ಭಾಗದೊಳಗ ಒಂದು ಜಾತ್ರೆ ಆಗ್ಬೇಕಂದ್ರ ಇದೇ ಆ ಏನಂತಾರೆ, ಇದೇ ಸಮಾಜದವ್ರು ಇದೇ ಕೆಲಸ ಮಾಡ್ಬೇಕು ಅನ್ನೋದು ಇರ್ತದ. ಇದ್ರ ಅರ್ಥ ಯಾವ್ದೇ ಸಮಾಜನ ದೂರ ಇಟ್ಟು ಮಾಡ್ಬೇಕು ಅನ್ನೋದಲ್ಲ, ಎಲ್ಲಾ ಸಮಾಜಕ್ಕೂ ಪ್ರಾಮುಖ್ಯತೆ ಕೊಡ್ಬೇಕಂತ. ಈಗ ನೋಡ್ರಿ, ಈಗ ಈ ಹೇಳಿಕೆ ಹೇಳೋರು, ಹೇಳಿಕೆ ಅಂತಂದ್ರೆ ಅದೇ ಕಾರಣಕ್ಕೆ ಹೇಳೋರು ಇವ್ರಾದ್ರ, ದೇವಸ್ಥಾನ ನಡ್ಸ್ಕೊಂಡವ್ರು ಇವ್ರಾದ್ರ, ಅವ್ರಿಗೆ ಒಂದು ವ್ಯವಸ್ಥೆ ಮಾಡೋರು ಮತ್ತೆ ಬೇರೆ ಜನಾಂಗದವ್ರು ಇರ್ತಾರೆ. ಅವ್ರ ವ್ಯವಸ್ಥೆ ಮಾಡೋದು ಒಂದ್ ಜನಾಂಗದ, ಮತ್ತೆ ಪ್ರಸಾದ ವ್ಯವಸ್ಥೆ ಮಾಡೋದು ಒಂದ್ ಜವಾಬ್ದಾರಿ ಬಿಟ್ಟಿರ್ತಾರೆ. ಅದು ಕಾರಣಕ್ಕೆ ಬರ್ಕೊಳ್ಳೋರು ಅಂದ್ರೆ ಇದೇನು, ಈ ಊರ ಹಬ್ಬನ ಎಲ್ರು ಯಾರು ಒಬ್ರು ಮಾಡ್ಬಾರ್ದು, ಎಲ್ರು ಸೇರ್ಕೊಂಡ್ ಮಾಡ್ಬೇಕು ಅನ್ನೋ ವ್ಯವಸ್ಥೆ ಅವಾಗ್ಲಿಂದಾನೆ ಬಂದದ್ದು. ಅದನ್ನ ಈಗಿನ ಕಾಲದಾಗ ಬೇರೆ ಬೇರೆ ರೀತಿಯಲ್ಲಿ ನೋಡ್ಕೊಂಡ್ ಬಂದ್, ಬಟ್ ಬಹಳ ಕ್ಲಿಯರ್ ಮೆಸೇಜ್ ಏನಪ್ಪಾ ಅಂತಂದ್ರ, ಆ ಎಲ್ಲರೂ ಸೇರ್ಕೊಂಡು ಈ ತರ ಜಾತ್ರೆಗಳನ್ನು ಭಾಗವಹಿಸಿ ನಮ್ಮಲ್ಲಿರುವಂತ ಅನ್ಯೋನ್ಯ ಭಾವನೆ ಹೆಚ್ಚಿಗೆ ಮಾಡ್ಕೊಳ್ಬೇಕು ಅನ್ನೋದು ಉದ್ದೇಶ ಅಷ್ಟೇ. ಈ ಜಾಗ ಅದು ಜೂಮ್ ಹಾಕದನ್ನ ಅದನ್ನೇ ಗದ್ದುಗೆ ಅಂತ ಕರೀತಾರೆ ಅವ್ರಿಗೆ ಸದ್ದ.
ಹ್ಮ್ ಹ್ಞೂ, ಅಲ್ಲಿಗೆ ಅಲ್ಲಿಗೆ.
ಅಲ್ರಿ ಸರ್, ಸರಪಳಿ ಹಾಕೋದು ಅಲ್ಲೇ. ಈಗ ಅದನ್ನೇ ಜೂಮ್ ಹಾಕ ಸ್ನೇಹಿತರಿಗೆ ಸದಾ ನೀವು ನೋಡ್ತಿರೋದಲ್ಲ, ಇದನ್ನೇ ಗದ್ದುಗೆ ತರ ಇವಾಗ ತೋರಿಸ್ತಾರ ಅವರು. ಆ ಆ ಗದ್ದುಗೆಗೆ ಸರಪಳಿ ಹಾಕಿ ಇಲ್ಲಿಂದ ಬರ್ತಾರ ಈ ಕಡೆ, ಇಲ್ಲಿಂದ ಇಲ್ಲಿಂದ ಬಂದು ಏಕಾಏಕಿ ಆ ಸರಪಳಿನ ಆ, ಹರಿಯುವಂತ ಕೆಲಸ ಆಗ್ತದೆ. ನಾನು ನಾಳೆ ನಿಮ್ಗೆ ಸಂಪೂರ್ಣ ವಿಡಿಯೋ ತೋರಿಸ್ತೀನಿ, ನಾನು ಜಾತ್ರೆ ಅದು ಕೂಡ ತೋರಿಸ್ತೀನಿ. ಇದನ್ನ ನೋಡ್ಬಿಟ್ಟು ನೀವು ನಾನು ನಾಳೆ ಅದು ನೋಡೋದ್ರೆ ಇದು ಇದು ಈ ಜಾಗ ನಾಳೆ ಬಹುಶಃ ಇದು ಅಬ್ಸರ್ವ್ ಮಾಡ್ಕೊಳ್ರಿ. ಇದೇ ಜಾಗ ನಾಳೆ ಇಲ್ಲಿ ಇದ್ರ ಜಾಗ ಸಿಗ್ಲಿಕ್ಕೆ ಚಾನ್ಸ್ ಅದೆಲ್ಲ ಗೊತ್ತಿಲ್ಲ, ನನಗೆ ಸಿಗುತ್ತಿಲ್ಲ ಗೊತ್ತಿಲ್ಲ.
ಇಲ್ಲ ಇಲ್ಲ ಇಲ್ರಿ.
ನಾನು ನಿಮ್ಗೆ ಒಂದು ಮನವಿ ಮಾಡ್ಕೊಡ್ತೀನಿ, ದಯವಿಟ್ಟು ನನಗೆ ಒಂದು ಸ್ವಲ್ಪ ಜಾಗ ಹುಡುಕೊಡ್ರಿ.
ಇಲ್ಲ ಇಲ್ಲ, ಹೇಳ್ತಾರ.
ಸೊ ಯಾಕಂದ್ರೆ ನಾಳೆ ನಾನು ತೋರ್ಸಕ್ ಬೇಕೇ ಬೇಕು. ಈ ಸರಪಳಿ ತೋರಿಸಿನ ಅಂತ ಅದು ಕರೆಕ್ಟಾಗಿ ತೋರಿಸ್ಲೇಬೇಕಾಗುತ್ತೆ. ಸೊ ನಾಳೆ ನಾನು ಮತ್ತೆ ಬರ್ತೀನಿ ರೀ. ಇದೊಂದು ಜಾಗ ಒಂದ್ಸಲ ಕ್ಲಿಯರ್ ಆಗಿ ನೋಡ್ಕೊಂಡ್ಬಿಡ್ರಿ. ಇನ್ನೊಂದ್ಸಲ ಈ ದೇವಸ್ಥಾನ ನೋಡ್ಕೊಡ್ರಿ, ಶಿಬಾರ್ ಮಲ್ಲಯ್ಯ ದೇವಸ್ಥಾನ.
ಇಲ್ಲಿ ಮೊಬೈಲ್ದಾಗ ಐತಲ್ ಪೂರಾ ಕಟ್ಟಾದ.
ಮೊಬೈಲ್ ನಮ್ಗೆ ಕಳಿಸಿದ್ದಾರೆ.
ಹಾಕಿರಿ.
ಹಾ, ಮತ್ತೆ ನಾನು ನಾಳೆ ನಿಮ್ಗೆ ಸಿಗ್ತೀನಿ, ಅಲ್ಲಿವರೆಗೆ ಕಾಯ್ತಾರೆ. ನಾಳೆ ವಿಡಿಯೋ ಎಡಿಟ್ ಮಾಡ್ಕೊಂಡು ನಿಮ್ಗೆಲ್ಲ ಸೇರ್ಕೊಂಡು ಅದು ಪೂರ್ತಿ ವಿಡಿಯೋ ನಿಮ್ಗೆ ಹಾಕ್ತೀನಿ. Thank you ಅಣ್ಣ ಎಲ್ರಿಗೂ. ಆ, ನಾಳೆ ಸಿಗೋಣ. Thank you.
ಮಾತಾಡ.
ಇಲ್ಲ.